ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಹೆದರುವಳು ನಾನಲ್ಲ. ಹ, ನಾನ ಮಂದಿಗೆ ಕೇಡ್ ಮಾಡ್ತಾನಿ, ನನಗ್ ಯಾರು ಕೇಡ್ ಮಾಡ್ಬೇಕು? ಅಷ್ಟು ಧೈರ್ಯ ಯಾರಿಗೈತಿ ನಮ್ಮ ಊರಾಗ ಅಂತ ನಾನು. ಹೊರೆ ಹಂಗೈತಿ ಮನ್ಯಾಗ. ಆದ್ರ ಒಂದ್ ರೌಂಡ್ ಊರಾಗ ಅಡ್ಡಾಡಿ ಯಾರ್ಯಾರ ಮನ್ಯಾಗ ಏನೇನಾಗೈತಿ, ಎಲ್ಲೆಲ್ಲಿ ಏನೇನಾಗೈತಿ ಅಂತ ತಿಳ್ಕೊ ಮಟ ಹೊರೆ ಮಾಡಕ್ ಮನ್ಸ ಬರುದಿಲ್ಲ. ಅದಕ್ಕ ಒಂದ್ ರೌಂಡ್ ಅಡ್ಡಾಡ್ಕೊಂಡು ಆಮೇಲೆ ಮನಿಗೆ ಹೋಗಿ ಹೊರೆ ಮಾಡಿರತ್ತಂತೇಳಿ ಬಂದನಿಗ್ ಮನಿಯಿಂದ ಹೊರಗೆ. ಹಾ, ಪಾರಕ್ಕನ್ ಸಸಿ ಹೊರಗ್ ಕಸ ಹೊಡ್ಯಾಕತ್ತಾಳು. ತಡಿ ತಡಿ, ಒಂದಿಟ್ ಮಾತಾಡ್ಸುನು, ಒಂದಿಟ್ ಕಿಡ್ಡಿ ಇಡುನ್ ತಡಿ. ಬಾಳ ದಿಮಾಕ್ ಮಾಡ್ತಾಳ ಪಾರಕ್ಕ. ಅತ್ತಿ ಸಸಿ ನಡಕ್ ಒಂದಿಟ್ ಕಿಡ್ಡಿ ಇಟ್ಟ ನೋಡುನಂತ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರೆರೆರೆ ಬಳಿ ಬಂದು ಅಲೆಲೆಲೆಲೆ ಮುದ್ದಾಡಿ ಅಯ್ಯೋ ಕಚಗುಳಿ ತಾಳಲಾರೆ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ಸೌಜನ್ಯ, ಕಸ ಹೊಡ್ಯಾತಿ? ಬೆಳಿಗ್ಗೆದ್ದು ಯಾರ ಮುಖ ನೋಡಿನ್ವಾ? ಅಂದಾನು ಅದೃಷ್ಟಾನು ಅಲ್ಲ, ದುರಾದೃಷ್ಟ ಬಂದು ನಿಂತು ನೋಡ್ ಬಾಕಲಿಗೆ. ಆ ಹ್ಞೂ ರೀ ಜಲ್ಜಕ್ಕರ, ಕಸ ಹೊಡ್ಯಾಕತ್ತ ನೋಡ್ರಿ. ತಡ್ರಿ ಒಂದ ನಿಮಿಷ ಬನ್ನಿ. ಯಾಕ ಸೌಜನ್ಯ ಹಿಂಗ್ ಹೋದಕ್ಕೆ ಹಿಂಗ್ ಬಂದಿವ, ಏನಾತು? ಆ ಏನಿಲ್ರಿ, ಕಸ ಹೊಡಿದ ಮುಗ್ದಿತ್ರಿ, ಕಸ್ಬರ್ಗಿ ಇಡಾಕ್ ಹೋಗಿದ್ನಿರಿ. ನಮ್ಮ ಅತ್ತಿಯಾರ ಹೇಳ್ಯಾರಿ, ಬಾಕಲಾಗ ಹಂಗ ಕಸ್ಬರ್ಗಿ ಅದು ಚೆಲ್ಲಿ ಮಾತಾಡ್ಕೊಂತ ನಿಂದ್ರಬೇಡ್ರಿ, ಯಾವೇಕರ ಬಿಡಾಡ್ಯಾರ ತಗೊಂಡ್ ಹೊಕ್ಕಾರ ಕಸ್ಬರ್ಗಿಗಳು ಅಂತ ಹೇಳಿ. ಖರೆ ರೀ ಜಲ್ಜವಕ್ಕರ, ಬಾಕಲಾಗ ಏನು ಇಡುಂಗೆ ಇಲ್ಲ, ಎಲ್ಲ ತಗೊಂಡ್ ಹೋಗ್ಬಿಡ್ತಾರ್ರಿ. ಯಾರ್ ತಗೊಂಡ್ ಹೋಕ್ಕಾರ ಏನ ಇಟ್ಟಿದ್ದು ಮಾಯ ಆಗ್ಬಿಡ್ತಾರ್ರಿ ಅವು. ನಮ್ಮ ಅಲ್ಲ ಅನ್ನೋದಾರಿ ಅವಕ್ಕ. ಬಾಕಲಾಗ ಇಟ್ಟಿದ್ದು ಒಂದ್ ಕಸ್ಬರ್ಗಿ ಬಿಡುದಿಲ್ಲ, ಒಂದ್ ಕುಂಬಳಕಾಯಿ ಬಿಡುದಿಲ್ಲ, ಒಂದ್ ಏನೇನು ರೀ ಬಾಕಲಾಗ ಇಟ್ಟಿದ್ದು ಏನೇನು ಬಿಡುದಿಲ್ಲ. ಅದಕ್ಕ ನಮ್ಮ ಅತ್ತಿಯಾರ ಹೇಳ್ಯಾರಿ ಬಾಕಲಾಗ ಏನು ಇಡಾಕೋಬೇಡ್ರಿ ಅಂತೇಳಿ. ಈಗ ನಿಮ್ ಕೂಡ ಮಾತಾಡ್ಕೊಂತ ನಿಂತ್ನಂದ್ರಿ ನಾನು ಇಲ್ಲೇ ಚೆಲ್ ಬಿಡ್ತೇನ್ರಿ ಅದನ್ನ. ಹಾ, ಇಲ್ಲೇ ಚೆಲ್ಲಿ ನೆನಪಾರಿ ಒಳಗ್ ಹೋಗ್ಬಿಟ್ನಂದ್ರಿ ಮತ್ತೆ ಯಾವೇಕರ ತಗೊಂಡ್ ಹೋದ್ಲಂದ್ರಿ ಏನ್ ಮಾಡಿದ್ರಿ ನಮ್ಮ ಅತ್ತಿಯಾರ ಬೈತಾರ್ರಿ. ಅದಕ್ಕ ಒಳಗೋಗಿ ಇಟ್ ಬನ್ನಿರಿ. ಹೌದ್ ಹೌದ್ ಸೌಜನ್ಯ, ಹೌದೇವ ಹಂಗ ಮಾಡ್ತಾರ. ಓನ್ಯಾಗ ಕಳ್ರು ಬಾಳ ಆಗ್ಬಿಟ್ಟಾರ. ಯಾವಾಗ ತಗೊಂಡ್ ಹೋಗ್ಕಾಳ ಏನ, ಬಾಕಲಾಗ ಏನು ಇಡುಂಗೇ ಇಲ್ಲ. ಚಲೋ ಮಾಡಿದಿ, ಏನ್ ಉಡಾಕ ಬಿಡ್ರ ಬಾಕಲಾಗ. ಸುಮ್ಮ ಬಾಕಲಾಗಿಟ್ಟ ಯಾರ ತಗೊಂಡ್ ಹೋದ್ಮೇಲೆ ಕಳ್ದು ಕಳ್ದು ಅನ್ನಕ್ ಏನೈತಿ, ಒಳಗ್ ಇಟ್ಕೊಂಡ್ಬಿಡು ಚಲೋವ. ನಮ್ ಸಾಮಾನ್ಗಳನ್ನ ಚಂದಾಗಿ ಒಳಗ್ ತೆಗೆದು ಇಟ್ಕೊಂಡ್ಬಿಟ್ರೆ ಮುಗಿದ್ ಹೊಕ್ಕತಿ. ಹಿಂದಾಗಡೆ ಕಳ್ಳದಿಂದ ಬಾಯ್ ಬಡ್ಕೊಂಡ್ರು ಬರಲ್ಲ, ಏನ್ ಮಾಡಿದ್ರು ಬರುದಿಲ್ಲ. ಹೌದಿಲ್ಲ, ನಾವ ನಮ್ಮ ವಸ್ತುಗಳನ್ನ ತೆಗೆದಿಟ್ಕೊಂಡ್ಬಿಡ್ಬೇಕು ಆ ಒಳಗ. ಅಂದಂಗ ಹೋಲ್ ಬಿಡ. ನಿಮ್ಮ ಅತ್ತಿ ಇಲ್ಲ ನಮ್ಮ ಮನ್ಯಾಗ? ಇಲ್ರಿ ಜಲ್ಜಕ್ಕಾರ, ನಮ್ಮ ಅತ್ತಿಯಾರ ಇಲ್ಲೇ ಯಾರ್ದ ಮನಿಗೆ ಹೋಗಿರ್ಬೇಕ್ರಿ ಕುಂದ್ರಾಕ. ಆಗ ಹೋಗ್ಯಾರಿ, ನಾಷ್ಟಾ ಮಾಡ್ದಾರ, ಇನ್ನ ಬಂದಿಲ್ಲ ನೋಡ್ರಿ. ಹ್ಮ್ ಹೌದನ? ಆಕೆ ಇವಾಗ ಮನ್ಯಾಗ ಇರ್ತಾಳ ಬಿಡೇವ. ಬಾಳ್ ಮನಿ ಅದಾವಲ್ಲ ಓನ್ಯಾಗ, ಹೋಗಿರ್ತಾಳ ಹಂಗ ಮಾತಾಡ್ಕೊಂತ ಕುಂತಿರ್ತಾರ. ಹೊಳ್ಳಿ ಹೊಟ್ಟೆ ಹಸ್ದಾಗ ಬರ್ತಾಳ ಬಿಡಕ್ ಮನಿಗೆ. ನಿಮ್ನಿಗೇನಿ ಅದ ನಿಮ್ ತಂಗಿ ಏನ್ ಮಾಡಕತ್ತಾಳ? ಇದ್ಲಿ ರೀ, ಆಕಿನೂ ಅಡ್ಗಿ ಮಾಡಕತ್ತಾಳ. ಇವತ್ತು ಅಕ್ಕಿ ಪಾಳೆ ಐತ್ರಿ ಅಡ್ಗಿ ಮಾಡುದ, ಅಡ್ಗಿ ಮಾಡಕತ್ತಾಳ್ರಿ. ಯಾಕ್ರಿ, ಏನಾರ ಕೆಲಸ ಇತ್ತನ ನಮ್ಮ ಅತ್ತಿ ಕಡೆ? ನಮ್ಮ ಅತ್ತಿಯಾರ ಮನ್ಯಾಗಿಲ್ರಿ, ಬನ್ನಿ ಅಂತ ಹೇಳ್ತಾನ ತಗೋರಿ. ಏ ಏನಿಲ್ಲ, ಏನ್ ಕೆಲಸ ಏನಿಲ್ವಾ? ಹಾ, ನಿಮ್ಮ ಅತ್ತೆ ಕಡೆ ಏನ್ ಕೆಲಸ ಇಲ್ಲ, ಹಂಗ ಬನ್ನಿ. ನಾನು ಬಾಕಲಾಗ ಕಸ ಹೊಡ್ಯಾಕತ್ತಿದ್ದೆಲ್ಲ ನೀನು ನೋಡಿದ್ನ, ಬಾಳ್ ದಿನ ಆಗಿತ್ತಲ್ಲ ಮಾತಾಡ್ಸಲೆ, ಅದಕ್ಕೆ ಮಾತಾಡ್ಸಿರ ತಡಿ ಪಾಪ ಸೌಜನ್ಯ ಅಂತೇಳಿ ಮಾತಾಡ್ಸಕ್ ಬಂದ್ ನೋಡು. ಮತ್ತ ಏನ್ವಾ ಹೊಸ ಸುದ್ದಿ? ಮನ್ಯಾಗ ಹೆಂಗ್ ನಡ್ದೈತೆಲ್ಲ? ಚಲೋ ಅದಿರಲ್ಲ, ಆರಾಮ್ ಅದಿರಲ್ಲ? ಹ್ಞೂ ರೀ ಜಲ್ಜಕ್ಕರ, ಆರಾಮದೇವಿ. ಅದ್ರಾಗೇನ ಏನ್ ಹೊಸ ಸುದ್ದಿ ಏನಿಲ್ರಿ. ಅದ ಮಾಡುದು, ತಿನ್ನುದು, ಕುಂದ್ರದು ಅದ ರೀ, ಮತ್ತೇನಿರ್ತತಿ.
ಹೌದನ? ಹಾ ಹಾ ಚಲೋ ಆತ. ಆರಾಮಿದ್ರ ಚಲೋವ, ಎಲ್ಲಾರು ಚಂದಾಗೆ ಇದ್ರ ಚಲೋ. ಆದ್ರೂ ಏನ ಅನ್ ಸೌಜನ್ಯ, ನನಗ ನೀನ್ ನೋಡಿರ ಬಾಳ್ ಬೇಜಾರಾಕತ್ವಾ, ಪಾಪ ಪಾಪ ಅನ್ನಿಸ್ತತಿ. ಏನ ಪಾಪ ಅನ್ನಿಸ್ತತ್ರಿ ಜಲ್ಜಾವ್ಕಾರ? ಯಾಕ್ರಿ ಹಂಗ್ಯಾಕ ಅನ್ನಿಸ್ತತಿ? ನನಗೇನಾಗೈತ್ರಿ? ಆರಾಮ ಅದನ್ ನಾನು. ನಾನ್ ನೋಡಿರಿ ಯಾಕೆ ಪಾಪ ಅನ್ನಿಸ್ತತ್ರಿ ನಿಮಗ? ಹ್ಮ್ ಆರಾಮದ ಅಂತೀಯ, ಒಳಗಿಂದ ಯಾರಿಗ್ ಗೊತ್ತಾಕತ್ ಮನ್ಯಾಗಿಂದ? ನೀನ ಪಾಪ ನಿಮ್ಮ ಅತ್ತಿದ ಮರ್ಯಾದಿ ಕಳಿಬಾರ್ದು ಅಂತೇಳಿ ಆರಾಮದ ಅಂತೀವ ಪಾಪ. ಆದ್ರೂ ನೀನು ಏನ ಅನ್ನ ಸೌಜನ್ಯ, ಹಿಂಗ್ ಮಾಡ್ಬಾರ್ದ್ವಾ ನಿಮ್ಮ ಅತ್ತಿ. ಅಲ್ಲ, ಇಬ್ರು ಸೊಸ್ತ್ಯಾರದಾರ ಅಂತ ಹೇಳಿ ಹಿಂಗ್ ಮಾಡ್ಬಾರ್ದು ಬಿಡು. ಅಲ್ರಿ ಜಲ್ಜಾವ್ಕಾರ, ನೀವೇನ್ ಹೇಳಕತ್ತೀರಿ? ಅಲ್ಲ, ಹಿಂಗ್ ಮಾಡ್ಬಾರ್ದು ಹಿಂಗ್ ಮಾಡ್ಬಾರ್ದು ಅಂದ್ರೆ ಏನ್ ಮಾಡಿರಿ ನಮ್ಮ ಅತ್ತಿ? ಅಂದ್ರ ನಾ ಏನ್ ಹೇಳಕತ್ತೇನಂದ್ರ, ಇಬ್ರು ಸುಸ್ತ್ಯಾರದಿರಂತೇಳಿ ಇಬ್ರಿಗೆ ಒಂದೊಂದ್ ತರ ಮಾಡಿರ, ನಿನಗೊಂಥರ ಆಕಿಗೊಂಥರ ಮಾಡಿರ, ಹೆಂಗ್ ಹೇಳಿ ಸೌಜನ್ಯ ಇದು? ಇಬ್ರು ಸೊಸ್ತ್ಯಾರ ಅಂದ್ಮೇಲೆ ಇಬ್ರಿಗೂ ಒಂದೇ ತರ ಮಾಡ್ಬೇಕು. ಹಾ, ಬ್ಯಾರೆ ಬೇರೆ ಮಾಡಾಕ್ ಹೋಗ್ಬಾರ್ದು. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆನ್ನಿ ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದ್ವಾ. ಇಬ್ರು ಮನಿ ಬಿಟ್ಟು ಬಂದಿರ್ತಾರ, ಹಾ, ತವ್ರ ಮನಿ ಬಿಟ್ಟು ಬಂದಿರ್ತಾರ ಅಂದ್ಮೇಲೆ ಇಬ್ರು ಒಂದ ಅವ್ರು. ಹಾ, ಯಾರ್ ಹೆಚ್ಚು ಅಲ್ಲ ಯಾರ್ ಮ್ಯಾಲ್ ಕೆಳಗು ಅಲ್ಲ, ಇಬ್ರು ಒಂದ ಅಂತ ನೋಡ್ಕೋಬೇಕು. ಕರೆಗುವ ನೀನ್ ನೋಡಿರ ಬಾಳ ಬೇಜಾರ್ ಅನಿಸ್ತೈತ್ ನನಗ. ಹ್ಮ್ ಪಾಪ ಅನಿಸ್ತೈತ್ವಾ. ನೀನು ಎಂತ ಹೆಣ್ಮಗಳು, ಎಷ್ಟು ಚಲೋ ಹೆಣ್ಮಗಳು. ಆಕಿ ಇನ್ನೊಬ್ಬಕ್ ಬರೋಕ್ಕಿಂತ ಮೊದ್ಲ ನೀನು ಎಷ್ಟ್ ಚಂದ ನೋಡ್ಕೋತಿದ್ದಿ ನಿಮ್ಮ ಅತ್ತಿನ. ಹಾ, ಆಕಿ ಬರೋಕ್ಕಿಂತ ಮೊದ್ಲು ಹಂಗ ಎಷ್ಟು ಚಂದ ನೋಡ್ಕೋತಿದ್ದಿ, ಮನಿಯೆಲ್ಲ ಸಂಭಾಳ್ಸ್ಕೊಂಡ್ ಹೋಗಿದ್ದಿ. ಹಂಗಂತೇಳಿ ಆಕಿ ಬಂದ ಮೇಲೆ ನಿನ್ನ ಇದನ್ ಮಾಡಿರ ಸರಿ ಆಕತನ ಅದು? ಇಬ್ರು ಒಂದ ಅಂತ ನೋಡ್ಕೋಬೇಕು. ನೀನ ಮ್ಯಾಗಿನ ಮಾತಿಗೆ ಇಬ್ರಿಗೆ ಒಂದೇ ತರ ನೋಡ್ಕೋತಾರ್ರಿ, ನಮ್ಮ ಅತ್ತಿ ಭೇದ ಭಾವ ಮಾಡುದಿಲ್ರಿ ಅಂತ ಅನ್ಬೋದು. ಆದ್ರೆ ನನಗೆ ಗೊತ್ತೈತೆ ಸೌಜನ್ಯ, ನಿಮ್ಮ ಮನ್ಯಾಗ ಏನ್ ನಡೀತೈತಿ ಏನ್ ನಡೀದಿಲ್ಲ ಅನ್ನೋದು. ಹಾ, ಗೊತ್ತಾಗುದಿಲ್ಲ ಅಂತ ಮಾಡಿರೇನ ಎಲ್ಲಾ ಗೊತ್ತಾಕತಿ. ನೀನ ನೋಡು, ಆಕಿ ಹೆಚ್ಚಿಗೆ ಕಲ್ತಾಳ, ನೀನ ಕಡಿಮೆ ಕಲ್ತಿ, ಅದೇ ನಿನ್ ತಪ್ಪಲ್ಲ, ಆಕಿದು ತಪ್ಪಲ್ಲ. ಆಕ್ ಆಕಿ ಬಂದಷ್ಟ ಆಕಿ ಕಲ್ತಾಳ, ನಿನಗಾದಷ್ಟು ನೀ ಕಲ್ತಿ. ಅದಕ್ಕೆ ಏನ್ ಮಾಡ್ಬೇಕು? ಎಲ್ಲಾರು ಕಲಿಬೇಕ ಅಂತೇನಿಲ್ಲ, ಒಬ್ಬೊಬ್ರು ಕಲಿಯಾಕಿದು ಇರುದಿಲ್ಲ, ಕಲಿಯುದಿಲ್ಲ. ಹಂಗಂತೇಳಿ ನಿಮ್ಮ ಅತ್ತಿ ಆ ನಿನಗ ಇದನ್ನ ಮಾಡ್ತಾಳ, ಒಂಥರ ಮಾಡ್ತಾಳ ನಿನಗ, ಹೌದಿಲ್ಲ? ಆಕಿ ಹೆಚ್ಚಿಗೆ ಕಲ್ತಾಳ ಅಂತೇಳಿ ಆಕಿಗೆ ಬಾಳ್ ಜೀವ ಮಾಡ್ತಾಳ, ಆಕಿಗೆಲ್ಲ ಬರ್ತೈತಂತೇಳಿ ಆಕಿ ಮುಂದೆ ಹೇಳ್ತಾಳೆಲ್ಲಾನು. ನಿನಗೇನು ಗೊತ್ತಾಗುದೇ ಇಲ್ಲ ಅಂತ ಮಾಡ್ಯಾಳಕಿ. ಹಾ, ನೀ ಹೆಚ್ಚಿಗೆ ಕಲ್ತಿಲ್ಲಲ್ಲ, ಅದಕ್ಕಾಕಿ ನಿನ್ ಕಂಡ್ರೆ ಆಗ್ ಬರುದಿಲ್ಲ ನಿಮ್ಮ ಅತ್ತಿಗೆ. ಅದೇನ್ ಕಲ್ತತ್ ಬಿಡು ಅಂತ ಹೇಳಕಿ ಮನಸ್ನ್ಯಾಗ ಹಂಗ ಇರ್ತತಿ, ತಿಳಿಯಾಗ ಹಂಗ ಐತಕಿ ನಿಮ್ಮ ಅತ್ತಿಗೆ. ಅದಕ್ಕ ನಿನ್ ಮುಂದೆ ಏನು ಹೇಳುದಿಲ್ಲಕಿ, ಬರೀ ಆಕಿನ ಆಕಿ ಪರವಾಗಿ ಮಾತಾಡ್ತಾಳು, ಆಕಿನ ಮೇಲ್ ಮಾಡಿ ಮಾತಾಡ್ತಾಳ, ಹೌದಿಲ್ಲ? ನೀನ ಹೇಳ. ಅಲ್ಲ, ಕಲೀದ ಬ್ಯಾರೆ, ಮನಿ ನಡ್ಸ್ಕೊಂಡ್ ಹೋಗುದ ಬ್ಯಾರೆ. ಒಬ್ಬೊಬ್ರು ಎಟ್ಟ ಕಲ್ತಿರ್ತಾರ, ಅವ್ರಿಗೆ ಮನಿ ನಡ್ಸ್ಕೊಂಡ್ ಹೋಗಕ್ ಆಗುದಿಲ್ಲ. ಈಗ ನೀನು ಬಾಳ್ ಕಲ್ತಿಲ್ಲ, ಆದ್ರ ಮನ್ಯಾಗಿಂದೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಿಲ್ಲ ಮಾಡ್ತಿಲ್ಲ, ಹೌದಿಲ್ಲ? ಹಾ ಹ್ಮ್ ಹೌದ್ರಿ ಜಲ್ಜಾವ್ಕರ. ಹಾ, ಹೌದಿಲ್ಲ? ಅಲ್ಲ, ಒಬ್ಬೊಬ್ರು ಶಾಣೆತನ ಅದು. ಹಾ, ಅದಕ್ಕೇನ್ ಕಲಿಯಬೇಕಂತೇನಿಲ್ಲ. ಕಲ್ತಾರ್ಗೊಂಥರ ಶಾಣೆತನ ಇದ್ರ ಕಲೀಲಾರ್ಗೊಂಥರ ಶಾಣೆತನ ಇರ್ತತಿ. ಈಗ ನಿನ್ನ ನೋಡು, ನೀ ಎಷ್ಟು ಶಾಣೆಕೆದಿ, ಆದ್ರ ಇದೇ ನಿಮ್ಮ ಅತ್ತಿ ಗೊತ್ತಿಲ್ಲ. ಹಾ, ಅದಕ್ಕ ನಿಮ್ಮ ಅತ್ತಿ ಒಂಥರ ಮಾಡ್ತಾಳ, ಆಕಿಗಂದ್ರ ಮ್ಯಾಲ, ನಿನಗಂದ್ರ ಕೆಳಗ. ಹೌದನ್ರಿ ಜಲ್ಜಾವ್ಕಾರ? ಏನಾರಿಪ್ಪ ನನಗ್ ಗೊತ್ತಾಗ್ಲಿಲ್ರಿ ಇದು. ಹಾ, ಇಲ್ಲೇ ಇರುದ್ ನೋಡ, ಇಲ್ಲೇ ಇರುದ. ನೀನ ಏನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ನಾಗಿ ಅಲ್ಲಿ ನಿನಗೆ ಗೊತ್ತಾಗುಲೆ, ಅದಕ್ಕ ಹಂಗ ಮಾಡಕತ್ತಾಳಕಿ. ಈಗ ಇಟ್ ಮಾಡಾಕಿ ಮುಂದ ಇನ್ನ ಮಾಡ್ತಾಳ ಸೌಜನ್ಯ, ನೋಡು ತಿಳ್ಕೊ ನೀನ. ಅಲ್ಲ, ಆಕಿ ನಿಮ್ನಿಗೇನ್ ಯಾಕೆ ಹೆಸರು ಏನಾಯ್ತಲ್ಲಕಿದ? ಸಂಗೀತ ರೀ ಜಲ್ಜೋಕರ. ಹಾ, ಆ ಸಂಗೀತ ನೋಡಕಿನ್ ಹೆಂಗದಾಳಕಿ. ಹಾ, ಕಲ್ತನಂತೇಳಿ ಎಷ್ಟು ಸೊಕ್ಕೈತ್ ನೋಡಕಿಗೆ. ಹಾ, ನಿನ್ನ ಮಾತಿಗೆ ಒಂದ್ ಕರ ಬೆಲೆ ಕೊಡ್ತಾಳ ಆಕಿ. ಕರೆ ಅಂದ್ರ ನೀನ್ ದೊಡ್ಡ ಸೊಸಿ ಮನಿಗೆ. ಹಾ, ನೀ ಹೇಳ್ದಂಗ್ ಕೇಳ್ಬೇಕಕಿ. ಆದ್ರೆ ಕೇಳ್ತಾಳ? ಹ್ಮ್ ಹ್ಮ್ ಕೇಳೋದಿಲ್ಲ, ಹೌದಿಲ್ಲ? ನಿಮ್ಮತ್ತಿ ಆಕಿ ಕೇಳಂತಾಳನ? ಆಕಿ ಹೇಳುದಿಲ್ಲ ನಿಮ್ಮತ್ತಿನೂ. ಹಾ, ಆಕಿಗೆ ಆಕಿಗೆ ಬಾಳ್ ಜೀವ ಮಾಡ್ತಾಳ ನಿಮ್ಮತ್ತಿ, ಆಕಿ ಹೇಳ್ದಂಗ ಕೇಳ್ತಾಳ ನಿಮ್ಮತ್ತಿ. ಬೇಕಂದ್ರ ನೋಡು ನೀನು. ಹೌದಿಲ್ಲ? ಹೌದಿಲ್ಲ? ನಾ ಹೇಳುದು ಕರೆ ಐತಿಲ್ಲ? ಮತ್ತೆ ಕರೆ ಇಲ್ಲಿಕ್ಕ ಬಿಡುವ ನಿನ್ನ, ಹೋಗ್ಬಿಡ್ತಾನ ಮನಿಗೀಗ. ಹಾ, ಕರೆ ಐತಿಲ್ಲ ನಾ ಹೇಳುದು? ಕರೆನ ಹೇಳಾಕತ್ತೇನ್ ನಾನು, ಯೋಚನೆ ಮಾಡಿ ಒಂದಿಟ.
ಹಾ ಹ್ಮ್ ಹೌದ್ರಿ ಜಲ್ಜಕ್ಕಾರ, ಹೌದ್ರಿ, ನೀವು ಹೇಳೋದು ಕರೆ ಐತಿ. ಆ ಕುರಿ ಹಳ್ಳಕ್ ಬಿತ್ತು ಅಂದ್ರೆ ಈಕಿ ಮನಸ್ನ್ಯಾಗ ಅನ್ಸಾಕತ್ತೈತ್ ನಾ ಹೇಳುದೆಲ್ಲ ಕರೆ ಅಂತೇಳಿ. ಹಾ ಬಿಡುದ್ ಬ್ಯಾಡ ಇದನ್ನ, ಇನ್ನೊಂದಿಟ್ ಹಿಂಗ ಹೇಳಿ ಜಗಳ ಹಚ್ಚೊಂದ್ ಪಾರಕ್ಕನ ಮನ್ಯಾಗ. ನಾನು ಭಾಳ ದಿನ ಆತ್ ನೋಡಾಕತ್ತಿ, ಇಬ್ರು ಸುಸ್ತ್ಯಾರದಾರ ಪಾರಕ್ ಹುಯಿ ಅಂತ ನಿಂದಿರ್ತಾಳ ಒಂದ್ ದಿನಾರ ಜಗಳಕ್ಕ ಓಣಿಗೆ ಅಂತೇಳಿ. ಹಾ ಎಲ್ಲೆಲ್ಲಿ ಜಗಳ ಮಾಡುವಲ್ರಿ ಇವ್ರು? ಹಾ ಅಟ್ಟ ಹೊಂದಾಣಿಕೆ ದೀತ ಇವ್ರು ನಡಕ ನೋಡೇ ಬಿಡ್ತೇನೆ ನಾನು ಎಷ್ಟು ಹೊಂದಾಣಿಕೆ ಐತೆ ಅಂತೇಳಿ. ಇವತ್ ನೋಡ್ರಿ ಇವತ್ತು ಹೆಂಗ್ ಜಗಳ ಹಚ್ತಾನಿ ಅಂತೇಳಿ. ನಿನಗ ಇವೆಲ್ಲ ಅನ್ಸಿದ್ದೇ ಇಲ್ಲೋ? ಆ ಈ ಯೋಚನೆ ಬಂದಿದ್ದೇ ಇಲ್ಲೋ ನಿನಗ? ಹಾ ಯಾಕಂದ್ರೆ ನೀನು ಒಳ್ಳೆಕದಿ, ಅದಕ್ಕೆ ಬಂದಿಲ್ಲ. ನಿನಗೇನು ಗೊತ್ತಾಗಿಲ್ಲ ಅವ್ರು ಇಷ್ಟು ದಿನ ಒಂದೊಂದ್ ತರ ಮಾಡುದು. ಹಾ ನಿನ್ ಪಾಪ ನಿನಗೇನು ಗೊತ್ತಾಗುದಿಲ್ಲವ? ನೀನು ಎಲ್ಲಾರು ನನ್ನಂಗ ಎಲ್ಲಾರು ಒಳ್ಳೆಯಾರ ಅಂತ ಅನ್ಕೋತಿ, ಆದ್ರ ಅವ್ರು ಹಂಗಿಲ್ಲ. ನಿಮ್ಮತ್ತಿ ಭಾಳ ಬೆರಿಕೆದಾಳಕಿ. ಹಾ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋ ಬುದ್ಧಿ ಭಾಳ ಐತಕಿಗೆ. ಹಾ ಬರೇ ಸಣ್ಣ ಸುಸಿನ ಅಂತಾಳ, ಬರೇ ನಮ್ ಸಂಗೀತ ಹಂಗ, ನಮ್ ಸಂಗೀತ ಹಿಂಗ, ನಮ್ ಸಂಗೀತ ಅಷ್ಟ್ ಶಾನೆ ಅದಾಳ, ನಮ್ ಸಂಗೀತ ಇಷ್ಟು ಶಾನೆ ಅದಾಳ, ಬರೀ ಆಕಿ ಗುಣಗಾನನ. ಹ್ಞೂ ಆಕಿದ ಕೇಳುದು. ಒಂದಿನ ನಮ್ ಸೌಜನ್ಯ ಹಿಂಗದಾಳು ಅಂತ ಅನ್ನೋದಿಲ್ಲ ನೋಡಕಿ. ಕರೇವಾ, ನಾ ಏನ್ ನಿನಗ ಕೆಟ್ಟದಕ್ಕೆ ಹೇಳಾಕತ್ತಿಲ್ಲ, ನೀನು ನನ್ನ ಮಗಳಿದ್ದಂಗ. ಹಾ ಒಳ್ಳೇದಕ್ಕ ಹೇಳಾಕತ್ತೇನ್ ನಾನು. ನೋಡಿ ಯೋಚನೆ ಮಾಡು, ನಿನ್ ನೋಡಿರ ಪಾಪ ಅನಸ್ತತ್ವಾ ನನಗ, ಜೀವ ಮರ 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 ಮರಗ್ತತ್ವಾ ನನಗ. ಹ್ಞೂ ಹೌದು ಜಲ್ಜೋಕರ, ನೀವು ಭಾಳ ಒಳ್ಳೆಯವ್ರದಿರಿ ಪಾಪ. ಹ್ಞೂ ಅದಕ್ಕೆ ಹೇಳಾಕತ್ತನೇವ, ಇದನ್ನ ಹೇಳ್ಬೇಕಂತ ಭಾಳ ದಿನ ಅನ್ಸಾಕತ್ತಿತ್ತು ನನಗ. ಆದ್ರೂ ಹೋಲ್ ಬಿಡೇವ, ಅವ್ರ ಮನೆ ಸುದ್ದಿ ನಮಗೆ ಎದಕ್ ಬೇಕು? ಹಾ ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಾರ, ಅತ್ತಿ ಸೊಸಿ ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಾರ. ಪಾಪಕಿಗೂ ಒಂದಲ್ಲ ಒಂದಿನ ಕಾಲ್ ಬರ್ತತಿ. ಅವ್ರ ಅತ್ತಿ ಅವ್ರ ಅತ್ತಿ ಗೊತ್ತಾಕತಿ, ಆಕಿಗೆ ಒಳ್ಳೆ ಗುಣ ಅನ್ಕೊಂಡು ನಾ ಸುಮ್ಮನೆ ಇದ್ನೀವ, ಹೇಳಾಕ ಆಗಿದ್ದಿಲ್ಲ. ಹೋಗ್ಲಿ ಬಿಡು, ಇನ್ನೊಬ್ಬರ ಮನೆ ಸುದ್ದಿ ಯಾಕೆ ಬೇಕಂತೇಳಿ. ಆದ್ರೆ ನಿಮ್ಮ ಅತ್ತಿ ಹಂಗಿಲ್ವಾ, ನಿಮ್ಮ ಅತ್ತಿ ಕೆಟ್ಟ ಗುಣ ನೋಡಿ ನಾ ಹೇಳಾಕ್ ಬಂದ್ ನೋಡಿ ನಿನಗ. ಮನ್ಯಾಗು ನಿನಗೆ ಹಂಗ ಮಾಡ್ತಾಳಿಲ್ಲ ನಿಮ್ಮ ಅತ್ತಿ. ಆಕೆ ಏನ್ ಮಾಡ್ಲಿಲ್ಲ ಅಂದ್ರೆ ಆಕಿಗೆ ಏನ್ ಅನ್ನೋದಿಲ್ಲ. ಆಕೆ ಒಂದು ಹಾರೆ ಬಿಟ್ಟು ಕುಂತ್ರು ನಡಿತೈತಿ. ಆದ್ರೆ ನಿನಗ ಹೇಳ್ತಾಳಿಲ್ಲ ಅದನ್ನ, ಏ ಆಕಿಗೆ ಮಾಡಾಕ್ ಬರುದಿಲ್ಲ ಸೋಗ್ಲಾಡಿ, ನೀನ ಮಾಡ ಅಂತೇಳಿ ನಿನ್ ಕಡೆನ ಮಾಡಿಸ್ತಾಳಿಲ್ಲ. ಹಾ ಹ್ಞೂ ಹೌದ್ರಿ. ಹಾ ಯಾಕಂದ್ರ ಆಕಿ ಸಣ್ಣ ಸುಸಿ, ಮತ್ತ ಆಕಿ ಮ್ಯಾಲ ಜೀವದಾಳು, ಆಕಿ ನುಂದಾಳು ಬೆಂದಾಳು ಅಂತಾಳ್ ನಿಮ್ಮತ್ತಿ. ಆದ್ರೆ ನಿನಗ ಹಂಗಿಲ್ಲ, ನೀ ಎಟ್ಟು ಹಾರೆ ಮಾಡಿರುನು ಮತ್ತು ನೀನ ಮಾಡ್ಬೇಕು. ಯಾಕಂದ್ರ ನಿನ್ನ ಕಂಡ್ರೆ ಆಗ್ ಬರುದಿಲ್ಲ ಆಕಿಗೆ, ನೀ ದೊಡ್ಡ ಸೊಸಿ ಅದಿ. ನಿಮ್ಮತ್ತಿ ತಲೆಯಾಗ ನಿನಗೇನು ಬರುದಿಲ್ಲ, ಓದಾಕ್ ಬರುದಿಲ್ಲ, ಬರಿಯಾಕ್ ಬರುದಿಲ್ಲ, ಕೆತ್ತಂದ್ರ ಕೆತ್ತುದು, ಮೆತ್ತಂದ್ರ ಮೆತ್ತುದು, ಇಟ್ಟೈಕಿ ಮಾಡುದು ಅಂತೇಳಿ ಅನ್ನಿಸ್ಬಿಟ್ಟತಿ. ಅದಕ್ಕ ಅದಕ್ಕ ನಿನ್ನ ಕಂಡ್ರೆ ಆಗ್ ಬರುದಿಲ್ಲ ನಿಮ್ಮತ್ತಿಗೆ, ನಿನಗೇನು ಬೆಲೆನ ಕೊಡುದಿಲ್ಲಕಿ. ನೀ ಅಂದ್ರ ಮನ್ಯಾನ ಆಳ, ಮನ್ಯಾನ ಆಳಗತಿ ಆಗ್ಬಿಟ್ಟಿ ನೀನು, ಹಂಗ ನೋಡ್ತಾಳ ನಿಮ್ಮತ್ತಿ ನಿನ್ನ. ಹೌದನ್ರಿ ಜಲ್ಜವಕ್ಕಾರ? ಹೌದನಂತೀಲೇವ, ಕರೆ ಇದೆ ನಾ ಹೇಳಾಕತ್ತಿದ್ದು, ನಾನು ಕಣ್ಣಿಲೆ ನೋಡಿದ್ದನ ಹೇಳಾಕತ್ತನಿ, ಮತ್ತೇನು ಹೇಳಾಕತ್ತಿಲ್ಲ. ಕರೆ ಹೇಳ, ನಿನಗೂ ಅನ್ಸಿರ್ತತಿಲ್ಲ ಹಂಗ ಅನ್ಸಿರ್ತತ್ ನಿನಗೂ. ಅಲ್ಲ ಮತ್ತ ನಾನು ಇನ್ ಒಳ್ಳೇದಕ್ಕೆ ಹೇಳಾಕತ್ತೇನಿವ, ನನಗೇನ್ ಆಗ್ಬೇಕಾಗೈತಿ ನಿಮ್ಮ ಮನಿ ಸುದ್ದಿ ಕಟ್ಕೊಂಡು? ಹೌದಿಲ್ಲ, ನೀ ಹೆಂಗಾರ ಇರಿ ಏನಾರ ಮಾಡ್ರಿ, ನನಗೆ ಎದಕ್ ಬೇಕಾಗೈತಿ? ಆದ್ರ ನನಗ ನಿನ್ ನೋಡಿರ ಬೇಜಾರ್ ಅನಸ್ತತ್ವ, ಪಾಪ ಅನಸ್ತತಿ, ಅದಕ್ಕೆ ಹೇಳಾಕತ್ತೇನ್. ಮತ್ತ ಯಾರ ಮುಂದೆ ಹೇಳಾಕೋಬೇಡ. ನೋಡ ಸೌಜನ್ಯ, ನಾನು ಇದನ್ನೆಲ್ಲ ನಿನಗೆ ಹೇಳಾಕತ್ತಿದ್ದು ನಿನ್ ಒಳ್ಳೇದಕ್ಕ ಇವ. ನಿನ್ ನೋಡಿರ ನನಗ ಜೀವ ಮರಗ್ತತಿ, ಅದಕ್ಕೆ ಹೇಳಾಕತ್ತೇನ್ವಾ ನಾ ಮತ್ತ.
ಅಲ್ಲ, ನಮಗ ಎಷ್ಟು ಮಂದಿರ ಸುಸ್ತ್ಯಾರ ಇರ್ವಲ್ರ, ಒಬ್ಬಕ್ಕೆ ಇರ್ಲಿ, ಇಬ್ರು ಇರ್ಲಿ, ಮೂರ್ ಮಂದಿ ಇರ್ಲಿ, ಎಟ್ಟರ ಇರ್ವಲ್ರ ಅವ್ರು, ಎಲ್ಲಾರು ನಮ್ ಸುಸ್ತ್ಯಾರ ಅಂತ ಇರ್ಬೇಕು. ಎಲ್ಲಾರು ಒಂದ ಅಂತ ನೋಡ್ಕೋಬೇಕು. ಹಾ, ಒಬ್ಬಕಿಗೊಂಥರ ಒಬ್ಬಕಿಗೊಂಥರ ಮಾಡಕ್ ಹೋಗ್ಬಾರ್ದು ಅತ್ಯಾರ ಆದ್ಮೇಲೆ. ಗಂಡ ಮಕ್ಕಳು ನಮ್ಮಾರ ಅಂದ್ಮೇಲೆ ಸುಸ್ತ್ಯಾರು ನಮ್ಮಾರ. ಹಾ, ಮನಿ ಬಿಟ್ಟು ಬಂದಿರ್ತಾವು ತವ್ರ ಮನಿ, ಪಾಪ ಎಲ್ಲ ನಾವು ಅಂತ ನಂಬ್ಕೊಂಡ್ ಬಂದಿರ್ತಾವು. ಹಂಗ ಬಂದ ಮೇಲೆ ಎಲ್ಲಾರು ಬಿಟ್ಟು ಬಂದಿರ್ತಾರ ಇಲ್ಲಿ ತವ್ರ ಮನಿ, ಎಲ್ಲಾರು ಒಂದ ಅಂತ ಇರ್ಬೇಕು. ಒಬ್ಬಕ್ ಮ್ಯಾಲ ಒಬ್ಬ ಕೇಳೋಗ, ಹಾ, ಒಬ್ಬಕಿಗೆ ಜೀವ ಮಾಡೋದು, ಒಬ್ಬಕಿಗೆ ಹಚ್ಚ ಹುಚ್ಚ ಅನ್ನೋದು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಅತ್ಯಾರ ಅಂದ್ಮೇಲೆ. ನೋಡ ಸೌಜನ್ಯ, ನಾ ಏನಿದನ್ನ ನಿನ್ನ ಕೆಡಿಸ್ಬೇಕಂತ ಹೇಳಾಕತ್ತಿಲ್ವಾ, ನಿಮ್ಮ ಮನಿ ಕೆಡ್ಸ್ಬೇಕಂತೇಳಿ. ನನಗೆ ಎದಕ್ ಬೇಕಾಗೈತಿ ಮಂದಿ ಮನಿ ಸುದ್ದಿ, ಹೌದಿಲ್ಲೋ? ನನಗ ನಿನ್ ನೋಡಿರ ಜೀವ ಮರುಗ್ತತಿ, ಅದಕ್ಕೆ ಹೇಳಾಕತ್ತ ನೀ ಮಾತ್. ನಾನು ನೀನು ಹಿಂಗ ಸುಮ್ನೆ ಇದ್ರ ಆಗುದಿಲ್ಲ, ಕೇಳ್ಬೇಕು ನೀನು ನಿಮ್ಮ ಅತ್ತಿನ. ಹಂಗ್ಯಾಕ್ ಮಾಡ್ತೀರಿ ಅತ್ಯಾರ? ಆ ಸಸ್ತ್ಯಾರ ಅಂದ್ಮೇಲೆ ಇಬ್ರು ಒಂದ, ಇಬ್ರಿಗೆ ಒಂದೇ ತರ ಇರಿ ನೀವು. ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತೀರಿ ನೀವು? ಆ ಯಾಕೆ ಮಾಡ್ತೀರಿ ನೀವು ಅಂತೇಳಿ ಕೇಳ್ಬೇಕು ನೀನು. ಹಂಗಂತೀರ ಜಲ್ಜೋಕಾರ? ಕೇಳೇ ಬಿಡ್ಲ್ಯಾರಿ ನಮ್ಮ ಅತ್ತಿಯಾರ್ನ? ಅಯ್ಯ, ಕೇಳೇ ಬಿಡ್ಲಿ ಏನ್ ಕೇಳ್ತಿಯಲ್ಲ ನೀನು? ಕೇಳ್ಬೇಕು ನೀನು. ಸೊಸಿ ಅಂದ್ಮ್ಯಾಲ ಗಟ್ಟಿ ಗಟ್ಟಿ ಇರ್ಬೇಕು ನೀನು. ಹಾ, ನೀನು ಒಂದಿಟ್ಟು ಜೋರ್ ಆಗ್ಬೇಕು, ನಿಮ್ಮ ಅತ್ತಿಗೆ ಎದುರು ಮಾತಾಡ್ಬೇಕು. ನೀ ಹ್ಞೂ ರೀ ಅತ್ಯಾರ, ಹಾ ರೀ ಅತ್ಯಾರ ಅಂತೇಳಿ ಆಕೆ ಹೇಳಿದ್ ಮಾಡೋದು, ಆಕೆ ಹೇಳಿದ್ ಕೇಳುದು, ಆಕೆ ಕುಂದ್ರ ಅಂದ್ರೆ ಕುಂದ್ರುದು, ಆಕೆ ಹೇಳಂದ್ರೆ ಹೇಳುದು, ಹಂಗ ಮಾಡ್ಕೊಂತ ಹೋದಿ ಅಂದ್ರೆ ಈ ಮನಿ ಆಳ ಮಾಡ್ತಾರ ನಿನ್ನ. ಹಾ, ಸಣ್ಣ ಸೊಸಿ ಕೈಯಾಗ ಹಿರಿತನ ಕೊಡ್ತಾಳ ಆಕೆ, ತಾನು ಹಿರಿತನ ಮಾಡ್ತಾಳ. ಅತ್ತಿ ಸೊಸಿ ಇಬ್ರು ಒಂದಾಗಿ ನೀನ್ ಈ ಮನಿ ಆಳ ಮಾಡ್ಕೈ ಬಿಡ್ತಾರ ನೋಡೋರು. ದೊಡ್ಡ ಸೊಸಿಯಾಗಿ ಹೆಂಗಿರ್ಬೇಕು ನೀನ? ಹಿರೇತನ ಎಲ್ಲ ನಿನ್ನ ಕೈಯಾಗ ಕೊಟ್ಟಿರ್ಬೇಕು. ಕರೆ ಅಂದ್ರೆ ನೀನು ನಿಮ್ಮ ಅತ್ತಿದೆಲ್ಲ ಹಿರೇತನ ಬಿಡಿಸಿ ನೀನೇ ಹಿರೇತನ ಮಾಡ್ಬೇಕು. ನಿಮ್ಮ ಅತ್ತಿ ನೀ ಹೇಳ್ದಂಗೆ ಕೇಳ್ಬೇಕು, ಹಂಗ ಇಟ್ಕೋಬೇಕು ನೀನು ಹಿರೇ ಸೊಸಿಯಾಗಿ. ಹಂಗಂತೀರ ಜಲ್ಜವ್ಕಾರ? ಹೂನ ಹಂಗ ಸೌಜನ್ಯ, ನಿನಗ್ ಗೊತ್ತಿಲ್ಲ ಈಗಿನ ಕಾಲ ಹೆಂಗೈತಂತೇಳಿ. ಸುಮ್ಮನೆ ಇದ್ರನ ಮುಗ್ದ ಹೋತು, ಕೈಯಾಗಿನ ಆಳ ಮಾಡ್ಕೋತಾರ. ನಿಮ್ಮ ಅತ್ತಿ ನುಡಿಯ ಎಟ್ಟು ಬೆರಿಕೆದಾಳ, ಹಾ, ನಿಮ್ ನಿಗೇನ್ ನುಡಿಯ ಎಟ್ಟು ಬೆರಿಕೆದಾಳಕಿ ಸಂಗೀತ. ಹಾ, ಎಲ್ಲ ತಗೊಂಡು ಹಿರೇತನ ಮಾಡ್ಕೊಂತ ಕುಂತ ಬಿಡ್ತಾರ ನೋಡ್ರ. ನೀ ಮಾಡಂದಿದ್ ಮಾಡುದು, ಅವ್ರು ಹೇಳಿದ್ದ ಕೇಳುದಕ್ಕತ್ ನೀನು. ಹಂಗಾಕತಿ ನೋಡು, ಮುಂದ್ ಯೋಚನೆ ಮಾಡು. ನೀ ಕೇಳ್ಬೇಕು, ಯಾಕ್ರಿ ಹಂಗ್ಯಾಕ್ ಮಾಡ್ತೀರಿ ಅಂತೇಳಿ. ಅವ್ರ ಏನಾರ ಬಾಯಿ ಮಾತಿ ಕೇಳಲಿಲ್ಲ ಅಂದ್ರೆ ಜಗಳ ತೆಗಿಬೇಕು ನೀನು. ಹಾ, ದೊಡ್ಡ ಜಗಳ ಮಾಡಿ ನಿಮ್ಮ ನಿನ್ ಗಂಡಗ ನಿಮ್ಮ ಮಾವಗ ಎಲ್ಲಾರ್ಗಿ ಹೇಳಿ ಜಗಳ ಮಾಡಿ ಆದ್ರೂ ಹಿರತನ ಮಾಡ್ಬೇಕು ನೀನು. ಅಲ್ರಿ ಜಲ್ಜವ್ಕರ, ಜಗಳ ಮಾಡಿರ್ ನಮ್ಮ ಅತ್ತಿಯಾರು ಸುಮ್ಮನೆ ಇರ್ತಾರನ್ರಿ? ಹಾ, ಅವ್ರು ಜಗಳ ಮಾಡಿ ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ತಾರ್ರಿಪ್ಪ ಅವ್ರು. ಅಯ್ಯಯ್ಯ, ಅದ್ಹೆಂಗ್ ಹೊರಗೆ ಹಾಕ್ತಾರ ಅವ್ರು ನಿನ್ನ? ಅಲ್ಲ, ನೀ ಏನ್ ಸುಮ್ ಸುಮ್ನೆ ಬಂದಿಯೇನ? ಮದ್ವಿ ಮಾಡ್ಕೊಂಡ್ ಬಂದಿ ಇಲ್ಲಿ ಮನಿಗೆ, ಸೊಸಿಯಾಗಿ ಬಂದಿ ನೀನು. ನಿಂದು ಹಕ್ಕೈತಿ, ಕೇಳಾಕ್ ಹಕ್ಕೈತಿ ನಿನಗ. ಅವ್ರು ಜಗಳ ತೆಗಿತಾರಂದ್ರೆ ನೀನು ಜಗಳ ತೆಗಿಬೇಕು. ನಿಮ್ಮ ಅತ್ತಿಗೆ ಒಟ್ಟು ವಿರುದ್ಧ ವಿರುದ್ಧ ಮಾತಾಡ್ಬೇಕು ನೋಡು. ನೀ ಸುಮ್ ಸುಮ್ ಕೈ ಇದ್ದಿ, ನಿಮ್ಮ ಅತ್ತಿ ಹೇಳ್ದಂಗೆ ಕೇಳಾಕತ್ತಿ ನಡಿದುಲ್ಲ. ನಿಮ್ಮ ಅತ್ತಿ ಹೇಳಿದ್ದಕ್ಕೆಲ್ಲ ವಿರುದ್ಧ ಮಾಡ್ಬೇಕು. ಆಕೆ ಅಡ್ಗೆ ಮಾಡಂದ್ರ ನಾ ಮಾಡುದಿಲ್ಲ ಅಂತ ಕುಂದ್ರಬೇಕು. ಒಟ್ಟಕ್ಕೆ ಏನ್ ಹೇಳ್ತಾಳಲ್ಲ ಅದಕ್ಕೆ ವಿರುದ್ಧ ಮಾಡ್ಬೇಕು. ಅರ್ಬಿ ಉಗಿ ಅಂದ್ರೆ ನನಗಾಗುದಿಲ್ಲ, ನನ್ನ ಒಟ್ಟ ಒಕ್ಕೋತನ್ಯ ಅಂತ ಹೇಳ್ಬೇಕು. ಅಡ್ಗೆ ಮಾಡಂದ್ರ ನನಗಾಗುದಿಲ್ಲ, ನನಗೊಬ್ಬಕಿಗೆ ನನ್ನ ಗಂಡಗ ಇಬ್ಬರಿಗೆ ಅಡ್ಗೆ ಮಾಡ್ತಾನೆ, ಉಳ್ದಾರಿಗೆಲ್ಲ ನಾ ಯಾಕೆ ಮಾಡಕ್ ಹೋಗ್ಲಿ ಅನ್ಬೇಕು ನೀನು. ಒಟ್ಟು ನಿಮ್ಮ ಅತ್ತಿ ಹೇಳ್ತಾಳ ಅದಕ್ಕೆ ವಿರುದ್ಧ ಹೇಳ್ಬೇಕು ನೀ, ಅಂದ್ರಟ್ಟ ಬಗ್ತಾಳಕಿ. ಇಲ್ಲ ಅಂದ್ರೆ ಮತ್ತೆ ನಿನ್ ಮಾತ ಕೇಳುದಿಲ್ಲ. ನೀ ವಿರುದ್ಧ ವಿರುದ್ಧ ಮಾಡಕತ್ತೆ ಅಂದ್ರೆ ನಿನ್ನ ಕೆಲಸ ಹೇಳು ಕಡಿಮೆ ಆಕತಿ. ಹಾ, ನೋಡಿ ಯೋಚನೆ ಮಾಡು. ಈ ಮನ್ಯಾಗ ಏನಾರ ಒಂದರ ಮಾಡಿರ್ ನಿಮ್ಮತ್ತಿ ನಿನ್ ಮಾತು ಕೇಳ್ತಾಳ? ಆ, ಹಿಂಗ್ ಮಾಡುನು ಹಿಂಗ್ ಮಾಡುನು ಅಂತೇಳಿ ಏನಾರ ಕೇಳ್ತಾಳನ ನಿಮ್ಮತ್ತಿ? ತಾನ ತಾನ ಮಾಡ್ತಾಳ ಎಲ್ಲಾನು. ಹ್ಮ್, ತಂದ ನಡಿಬೇಕನ್ನರಂಗ್ ಮಾಡ್ತಾಳ, ಯಾರನ್ನು ಕೇಳುದಿಲ್ಲ. ಸೊಸ್ತ್ಯಾರ ಅಂದ್ಮೇಲೆ ಒಂದ್ ಮಾತು ಕೇಳುದಿರ್ತೈತಿ ಸೊಸಿನ. ಹಾ, ಒಂದ್ ಮಾತ್ರ ಕೇಳ್ತಾಳ ನಿಮ್ಮತ್ತಿ? ಹ್ಮ್ ಹ್ಮ್ ಯಾರಿಗಾರ ಕೊಡುದಿರ್ಲಿ ತರುದಿರ್ಲಿ ಬೇಕಾದಿರ್ಲಿ ಅದು ತಾನ ಹಿರಿತನ ಮಾಡ್ತಾಳ. ನಿಮ್ಮ ನಿನ್ನಂತ್ರು ಏನು ಕೇಳುದೇ ಇಲ್ಲ.
ಹೌದಿಲ್ಲ ಮತ್ತೆ ಹಂಗ ಮಾಡ್ತಾ ಇಲ್ಲ. ಆ ಗೆಳತ್ಯಾರಿಗಂತೂ ಏನ್ ಏನ್ ಇದನ್ ಕೊಟ್ಟಾಳಕಿ, ಏನ್ ನಿಮ್ಮ ಮನಿಗ್ ಬಂದ್ ಏನ್ ಬೇಕಾದ್ ಬೇಡದ್ ಒಯ್ತಾರ ಅವ್ರು, ಅವ್ರದ ಮನಿ ಅದಾರಂಗ್ ಮಾಡ್ತಾರ ಅವ್ರು ಆ ಗಿರ್ಜಿ ಕಲ್ಲಿ. ಹೌದಿಲ್ಲ ಮತ್ತ ಹಂಗ ಮಾಡ್ತಾ ಇಲ್ಲ. ನಿಮ್ಮ ಮನಿ ಏನಾರ ಕೇಳ್ತಾಳ ಆಕಿ? ಹ್ಮ್ ಅವರು ನಿಮ್ಮನ್ನ ದಾದ ಮಾಡುದಿಲ್ಲ ಸಸ್ತ್ಯಾರ ಅನ್ನೋದನ್ನ. ತಮ್ಮದ ಕೈ ತಮ್ಮದ ಬಾಯಿ ಅನ್ನಾರಂಗ್ ಮಾಡ್ತಾರ ನಿಮ್ಮ ಮನಿಗ್ ಬಂದ. ಹೌದಿಲ್ಲ ಮತ್ತ? ಹ್ಮ್ ಹೌದ್ರಿ ಜಲ್ಜವಕ್ಕಾರ, ನೀವು ಹೇಳುದು ಕರೆ ಐತ್ರಿ. ಹಾ ಹಂಗ ಬರಾಕತ್ತಾಳ ದಾರಿಗೆ, ನಾ ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಅನ್ನಕತ್ತಾಳ ಅಂದ್ರ ಇವ್ರ ಅತ್ತಿ ಬಗ್ಗೆ ಕೆಟ್ಟ ಇದೈತಿಕಿಗೆ. ಹಾ ಇನ್ನೊಂದಿಟ್ಟು ಹೇಳುನು ಅಂದ್ರ ತಾನ ಜಗಳ ತೆಗಿತಾಳ ಅತ್ತಿ ಕೂಡ. ನೋಡ್ವಾ, ನಾ ಅಂತೂ ನಿನಗ ಚಲೋದಾಗೋದನ್ನ ಹೇಳಾಕತ್ತನಿ, ನೀನು ನನಗ ಮಗಳಿದ್ದಂಗ. ಹಾ ಮಗಳು ಹಿಂಗಾದ್ರ ಸುಮ್ಮನೆ ಇರ್ತಿದ್ನ್ಯಾ ನಾನು? ಇಲ್ಲ ಹೌದಿಲ್ಲ, ಅದಕ್ಕಂತ ಹೇಳಾಕತ್ತನ್ಯ. ನೋಡಿ ಹೆಂಗ್ ಮಾಡ್ತಿ. ನನಗೇನು ನಿಮ್ಮ ಮನ್ಯಾಗ ಜಗಳ ಹಚ್ಬೇಕು, ಹಾ ನೀವೆಲ್ಲ ಹೊಡೆದಾಡ್ಬೇಕು ಅನ್ನೋದೇನು ಉದ್ದೇಶ ಇಲ್ವಾ? ಮತ್ತ ನನಗೆ ಎದಕ್ ಬೇಕಾಗೈತಿ ಇನ್ನೊಬ್ಬರ ಮನೆ ಸುದ್ದಿ? ಹೌದಿಲ್ಲ, ನಮ್ಮ ಮನ್ಯಾಗ ನಾವು ಚಂದಾಗೆ ಇದ್ರ ಸಾಕು, ಇನ್ನೊಬ್ಬರು ತಗೊಂಡು ಏನ್ ಮಾಡಕ್ ಬರ್ತತಿ? ಹೌದಿಲ್ಲ, ಊರ್ ಚಿಂತೆ ಮಾಡಿ ಮುಲ್ಲಾ ಸ್ವರ್ಗಿದ್ದಂತ. ಆದ್ರೆ ನನಗ ನಿನಗ ಅನ್ಯಾಯ ಆಗುದನ್ನ ನೋಡಿ ಇರಕ ಆಗ್ಲಿಲ್ವಾ ಸುಮ್ನ, ಅದಕ್ಕಂತ ಹೇಳಿ ನ್ಯಾನ. ಮತ್ತ ಇನ್ನೊಂದ್ವಾ ನಿಮ್ಮ ಅತ್ತೆ ಮುಂದೆ ಹೇಳ್ಗಳಿವ ಮತ್ತ ಹಿಂಗಂದ್ರ ಜಲ್ ಜವಕ್ಕಾರ ಅಂತ ಹೇಳಿ. ಅಲ್ಲ, ನಾಯಿ ನಿನಗ ಚಲೋದ ಹೇಳೇನಿ, ಕೆಟ್ಟದ್ದೇನ್ ಹೇಳಿಲ್ಲ. ಆದ್ರ ನಿಮ್ಮ ಅತ್ತಿಗೆ ಇದನ್ನ ಹೇಳಿದಂದ್ರ ನಿಮ್ಮ ಅತ್ತಿಗೆ ಏನ್ ಅನಸ್ತತಿ? ಕೆಟ್ಟದ್ದ ಹೇಳಾಳಿಕೆ ಅನ್ನಿಸ್ತತಿ. ಮೊದ್ಲ ನನ್ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ, ಗೆಳತ್ಯಾರ ಗೆಟ್ರಿಗೆ. ನಿಮ್ಮ ಅತ್ತಿಗಾತು, ಆ ಕಲ್ಲಿಗಾತು, ಗಿರ್ಜಿಗಾತು, ಒಟ್ರಿಗೆ ಒಟ್ರ ನನ್ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ, ಹೊಟ್ಟಿ ಕಿಚ್ಚವ್ರಿಗೆ. ನಾನು ಚಲೋ ಅದನಲ್ ಮತ್ತೆ ಅವ್ರಂಗ ಚಾಡ ಗಿಡ ಮಾತಾಡ್ಕೊಂತ ಅಡ್ಡಾಡುದಿಲ್ಲ ನಾ ಊರಾಗ, ಅವ್ರಂಗ ಜಗಳ ಮಾಡ್ಕೊಂತ ಮಂದಿಗೆ ಅನ್ಕೊಂತ ಪಡಾಳಿ ಹಾರಿಸ್ಕೊಂತ ಅಡ್ಡಾಡುದಿಲ್ಲ ನಾನು, ಅವ್ರು ಕೂಡ ಸೇರುದಿಲ್ಲ ನಾನು. ಅದಕ್ಕೆ ನನಗೆ ಹಂಗೆ ಮಾಡ್ತಾರ ಅವ್ರು, ನನ್ನ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ. ಈಗ ನೋಡಿಗ ನಿನ್ ಕೂಡಿ ಇಲ್ಲಿ ನಿಂತ ನಾ ಮಾತಾಡೋದು ನೋಡಿರ್ ಸಾಕು, ಅಯ್ಯ ಏನ ಕಲ್ಸಾಕ ನಿಂತಾಳಕಿ, ಏನ ಕೆಟ್ಟದ್ ಹೇಳಾಕ ನಿಂತಾಳಕಿ ಅಂತ ಅನ್ಕೋತಾರ ಅವ್ರು. ಅದಕ್ಕೆ ನಾ ಹೇಳಾಕತ್ತಿದ್ದೆ, ನನಗೇನು ಉದ್ದೇಶ, ನಿನಗೆ ಒಳ್ಳೇದಾಗಬೇಕು, ಹಾ ಅದನ್ನಷ್ಟೇ ಹೇಳಾಕತ್ತೇನವ ನಾನು, ಮತ್ತೇನಿಲ್ಲ. ಅವ್ರು ಏನಾರ ಅಂದ್ರೆ ಅನ್ಕೋವಲ್ರ, ನನಗೆ ಎದಕ್ ಬೇಕಾಗೈತಿ, ನೀ ಅನ್ನಕ್ ಹೋಗ್ಬೇಡ. ಹಾ ಹಿಂಗೆಲ್ಲ ಹೇಳಿರಂತೇಳಿ ನೀನು ನೀನ ತೆಗ್ದಿ ಜಗಳ ಅನ್ನರಂಗ ಜಗಳ ತೆಗಿ ನೀನು. ಹಾ ಅವಾಗ ಅವಾಗ ಬುದ್ಧಿ ಬರ್ತದ ನಿಮ್ಮ ಅತ್ತಿಗೆ, ನಾ ಇಟ್ಟು ದಿನ ಮಾಡಿದ ತಪ್ಪು ನನ್ನ ಸೊಸಿಗೆ ಹಿಂಗೆ ಮಾಡಬಾರ್ದಿತ್ ನಾ ಅಂತೇಳಿ ಅವಾಗ ಅನ್ನಿಸ್ತತಿ. ಬಿಡಾಕ್ ಹೋಗ್ಬೇಡ ನೀನು, ಜಗಳ ತೆಗೆದು ಕೇಳೇ ಬಿಡ್ ನೀನು. ಅಲ್ಲ, ನೀನ್ ಈ ಮನೆಗೆ ಸೊಸಿ ಅಂತಂದಾರ, ಆಳ್ ಅಂತಂದಾರ, ಹೌದಿಲ್ಲ? ಹಾ ಎಲ್ಲ ನೀನ ಮಾಡ್ಬೇಕು. ನಿಮ್ಗೇನಕ್ಕಿ ಸಂಗೀತ ಎಲ್ಲ ಮಾಡ್ತಾಳಕ್ ಬಾಳ ಹಾರ ಏನು ಮಾಡೋದಿಲ್ಲ. ಆಕಿಗೆ ಬಂದ್ರಲ್ಲ ಮಾಡಾಕ ಓದೇನಂತೇಳಿ ಉದ್ದಕ್ಕೆ ಓದ್ಕೊಂತ ಹೋಗೈತಿ. ಅದಕ್ಕೇನ್ ಮನಿ ಕೆಲಸ ಬರ್ತತೆ, ಏನ್ ಬರ್ತತೆ ಅದಕ್ಕೆ? ಎಲ್ಲ ನೀನ ಮಾಡಾಕಿ ಮನ್ಯಾಗ. ನೀ ಎಲ್ಲ ಮಾಡ್ತಿ ಅಂತ ಹೇಳಿ ನಿಮ್ಮ ಅತ್ತಿ ಅಡ್ಡಾಡ್ತಾಳ ಮನಿ ಮನಿ. ಹಾ ಇಲ್ಲ ಅಂದ್ರ ಅಡ್ಡಾಡ್ತಿದ್ಲ ಬಾಕಿ, ಗೊತ್ತಾಕಿತ್ತ ಮನಿ ಹಾರೆ ಮಾಡೋದು ಎಷ್ಟು ಕಷ್ಟ ಐತೆ ಅಂತ ಹೇಳಿ. ಎಲ್ಲ ನೀನ ಮಾಡ್ತಿ ಕರೆ, ಆದ್ರೆ ಹೆಸರು ಬರೋದು ಇಬ್ಬರಿಗೆ ಬರ್ತತಿ, ಇಬ್ರು ಸಸ್ತಾರ ಕೂಡಿ ಮಾಡಿರ ಅಂತೇಳಿ. ಯಾರು ನೀವು ಒಬ್ಬಕ್ಕೆ ಮಾಡಿ ಅಂತ ಅನ್ನೋದೇ ಇಲ್ಲ. ಆದ್ರೆಲ್ಲ ಹೊರೆ ಮಾಡೋದು ಯಾರು? ನೀನು. ಆಕೇನ್ ಮಾಡ್ತಾಳೆ? ಹಾ ಮೇಲಿಂದ ಒಂದಿಟ್ ಮಾಡಿ ಕುಂದಿರ್ತಾಳು. ಹಾ ಆದ್ರೆ ಏನ್ ಮಾಡೋದು, ಮಾಡ್ದಕ್ಕೆ ನೀ ಇರ್ತೀಯ ಅನ್ನೋದೆಲ್ಲಾರು ಇಬ್ರು ಸಸ್ತಾರ ಇಬ್ರು ಸಸ್ತಾರ ಅಂತ ಅಂತಾರೆ. ನಿಮ್ಮ ಅತ್ತಿನೂ ಹಂಗ ಅಂತಾಳೆ. ಹ್ಮ್ ಹೌದ್ರಿ ಜಲ್ಜವಕ್ಕಾರ, ಹಂಗ ಆಕತ್ರಿ ಅದು. ಹಾ ಅನ್ಸಾಕತ್ತಿಲ್ಲ ನಿನಗೂ ಕರೆ ಅಂತೇಳಿ ನಾ ಕರೆನ ಹೇಳ್ತಾನಿವ. ಹಂಗ ಸುಳ್ಳೊಂದು ಸೊಟ್ಟೊಂದು ಎದಕ್ ಬೇಕಾಗೈತೆ ನನಗೆ ಹೇಳುದು? ಹಾ ನಾ ಎದಕ್ ಹಂಗ ಹೇಳಿವ? ಇದ್ದಿದ್ದಂಗೆ ಹೇಳ್ಬಿಡ್ತಾನೆ ನೋಡ್ ನಾನು. ಹಾ ನನಗೆ ಅನ್ಸೈತಿ ಅದನ್ನ ಹೇಳಾಕತ್ತನ್ಯ, ಕರೆನ ಹೇಳಾಕತ್ತೇನ್ ನಾನು. ಅಲ್ರಿ ಜಲ್ಜವಕರ, ನಾ ಇಷ್ಟೆಲ್ಲ ಹೇಳ್ತೇನೆ ಕರೇರಿ, ಆದ್ರ ನಮ್ಮ ಅತ್ತಿಯಾರು ಸುಮ್ಮನೆ ಇರ್ಬೇಕಲ್ರಿ. ಅವ್ರೇನ್ ಸುಮ್ಮನೆ ಬಿಡ್ತಾರನ್ರಿ? ಅವರು ಜಗಳ ತೆಗಿತಾರ್ರಿ. ನಾ ಏನಾರ ಒಂದಂದ್ರ ಮತ್ತೆ ಅದಕ್ಕೊಂದಂದು ಎಲ್ಲ ತಪ್ಪು ನನ್ನ ಮ್ಯಾಲ ಹಾಕ್ತಾರ್ರಿ ಅವ್ರು. ಅವಾಗ ಏನ್ ಮಾಡುದ್ರಿ ಜಲ್ಜವಕರ? ಅಯ್ಯ ಅವಾಗ ಏನ್ ಮಾಡುದಂದ್ರ ನೀನು ಜೋರ್ ಜಗಳ ಮಾಡ್ಬೇಕು, ಹಿರಿಯಾರನ್ನ ಕೂಡಿಸ್ಬೇಕು. ನೀನು ಪಾಲ್ ಕೇಳ್ಬಿಡಲ್ಲ. ಹಾ ಮನ್ಯಾಗ ನಿಂದು ಪಾಲ್ ಐತಿಲ್ಲ ಐತಿಲ್ಲ, ಮತ್ತ ಕೇಳ್ಬಿಡು ನೀನು. ಏನ ಪಾಲ್ರಿ?
ಹ್ಮ್ ಪಾಲನ ಆಸ್ತಿ ಭಾಗ ಮಾಡಂತ ಕೇಳ್ಬಿಡು. ನನ್ನ ಪಾಲಿಂದ ನನಗೆ ಕೊಟ್ಬಿಡ್ರಿ, ಹೋಗ್ಬಿಡ್ತೇನೆ ನಾನು ನನ್ನ ಗಂಡ ಐತಿ. ನಿಮ್ದು ಯಾರ್ದು ಬೇಡ ನಮಗ್ ನಿಗ್ರ ಎಲ್ಲಾನು ನಾನ ಮಾಡಿ ಎಲ್ಲಿ ಸಾಯಕ್ ಹೋಗ್ಲಿ, ನಮ್ದು ನಮ್ಗೆ ಕೊಟ್ಬಿಡ್ರಿ, ನಾವು ಮಾಡ್ಕೊಂಡ್ ತಿಂತೇವಿ ಅಂತ ಅನ್ಬೇಕು ನೀನು. ನಿನ್ನ ಗಂಡ ಕೇಳುದಿಲ್ಲ ಒನ್ನಿಕ. ಹಾ, ತಂದೆ ತಾಯಿ ಅಲ್ಲ ಮತ್ತೆ ಯಾವ ಮಗ ಆದ್ರೂ ಒನ್ನಿಕ ಕೇಳುದೇ ಇಲ್ಲ, ಬ್ಯಾಡ ಅಂತಾರ. ಆದ್ರ ನೀ ಬಿಡಾಕ್ ಹೋಗ್ಬಾರ್ದು. ನೀ ಗಟ್ಟಿಯಾಗಿ ನಿಂತ್ರನ ಎಲ್ಲಾ ಕತಿ. ನಿಂದ ನೀ ಮಾಡ್ಕೊಂಡ್ ತಿಂದ್ರ ನಿನಗೇನ್ ಕಡಿಮೆ? ಆ ಎಲ್ಲಾರ್ದು ಎದಕ್ ಮಾಡಾಕ್ ಹೋಗಿ ನೀನು? ನೀನು ಆಸ್ತಿ ಒಳಗ್ ಭಾಗ ಕೇಳಿದೆ ಅಂದ್ರೆ ಅವಾಗ ಬಿಗಿ ಹತ್ತತ್ ನಿಮ್ಮ ಅತ್ತಿಗೆ. ಅವಾಗ ಗೊತ್ತಕತಿ ನನ್ನ ಸೊಸಿಗ್ ನಾ ಹಿಂಗೆಲ್ಲ ಮಾಡಾಕ್ ಹೋಗ್ಬಾರ್ದಿತ್ತು, ಇಬ್ರು ಒಂದ ಸಸ್ಯಾರ, ಇಬ್ರು ಒಂದ ತರ ನೋಡ್ಕೋಬೇಕಿತ್ತು ಅಂತ ಅನ್ನಿಸ್ತತಿ ಅವಾಗ ನಿಮ್ಮ ಅತ್ತಿಗೆ. ಹಂಗಂತೀರಿ ಜಲ್ಜವಕ್ಕಾರ? ಹಂಗಂತೀರಿ ಏನ? ಹೇಳಾಕತ್ತನ್ ಕೇಳು, ಹಿಂಗ ಯಾರು ಹೇಳುದಿಲ್ಲ ನಿನಗ. ಹಾ, ನಾ ಹೇಳಾಕತ್ತನ್ ಕೇಳು, ಶಾನಿಯ ಆಗ. ನೀ ಹಿಂಗ ಮತ್ತ ಹ್ಞೂ ಹಾ ಅನ್ಕೊಂತ ಹೋದಿ ಏನು ಕಾಣುದಿಲ್ಲ ನೀನ. ಗಟ್ಟಿಯಾಗಿ ನಿಂತು ಜಗಳ ಮಾಡಿದೆ ಅಂದ್ರೆ ಎಲ್ಲ ಕೊಡ್ತಾರ ನಿನಗ. ನೋಡ್ವಾ ಮತ್ತ ಇಷ್ಟು ಹೇಳಾಕತ್ತೇನೆ ನಾನು, ತಿಳ್ದಾಕೇನ ನನಗೆ ಎಷ್ಟು ತಿಳ್ದತ್ ಅಷ್ಟು ಹೇಳಾಕತ್ತೇನೆ, ನಿನಗ್ ಬಿಟ್ಟಿದ್ದು ಯೋಚನೆ ಮಾಡಿ ಏನ್ ಮಾಡ್ತೀಯೋ. ಹಾ, ಮತ್ತೇನ್ ಅನ್ಬೇಕ್ರಿ? ಇಷ್ಟೋತನ ಹೇಳಿನಲ್ವಾ ಸೌಜನ್ಯ, ಅದನ್ನಟ್ಟು ಮಾಡು ನೀ ಮೊದ್ಲು, ಆಮೇಲೆ ನೋಡುನಂತದನ್ನ ಏನಕತ್ತಂತೇಳಿ. ಇಷ್ಟಕ್ಕ ನಿಮ್ಮ ಅತ್ತಿ ತಂಡನ ಹೊಡಿತಾ ತಗೋ ನೀನ, ನೀ ಹೇಳ್ದಂಗ ಕೇಳ್ತಾಳ ನಿಮ್ಮ ಅತ್ತಿ ನೋಡ್ತಿರ್ಬೇಕಂದ್ರ. ನಾ ಇಷ್ಟೋತನ ಹೇಳಿನೆಲ್ಲ ಇಷ್ಟ ಮಾಡು ನೀನು, ಮುಂದಿಂದ ಏನಕತ್ತಿ ನೋಡೋಣ, ಎಲ್ಲಿಗೆ ಬಂದು ನಿಲ್ತತೆ ನೋಡುನಂತ. ಆಮೇಲೆ ಬೇಕಂದ್ರೆ ನಿನಗೆ ಹೇಳ್ತೇನಂತ ನಾ ಏನ್ ಮಾಡ್ಬೇಕು ಅನ್ನೋದನ್ನ. ಹಾ, ಇನ್ನ ಏನ್ ಮಾಡ್ಬೇಕ್ರಿ? ಮತ್ತಿನ್ನ ಏನೇನ್ ಮನಿ ಹಾಳ ಐಡಿಯಾ ಅದಾವ್ರಿ ನಿಮ್ಮಂತೆಕ? ಈ ಮನಿ ಹಾಳ ಐಡಿಯಾ ಅಂತೀಯಲ್ವಾ, ಇಂಥ ಚಲೋ ಐಡಿಯಾಕ? ಅಲ್ಲ, ನಾ ನಿನಗೇನ್ ಹೇಳಾಕತ್ತೇನಿ, ನಿನಗೆ ಒಳ್ಳೇದಾಗುದು ಹೇಳಾಕತ್ತೇನೆ ನಾನು. ಹಾ, ಇದ್ರಾಗ ಏನ್ ಮನಿ ಹಾಳ ಐಡಿಯಾ ಐತಿ? ನಿನಗೆ ಒಳ್ಳೇದಾದ್ರ ಸಾಕಪ್ಪ, ಹೌದಿಲ್ಲ? ಆ ಒಳ್ಳೇದಾಕತ್ರಿ ಜಲ್ಜವಕ್ಕಾರ, ಏನ್ ಒಳ್ಳೇದಾಕತ್ರಿ ಇದ್ರಾಗ? ಏನೇನ್ ಹೇಳಿದ್ರಿ ನೀವು ಇಷ್ಟೋತನ? ಇನ್ನೊಬ್ಬರ ಮನಿ ಕೆಡ್ಸುದು, ಆ ಜಗಳ ಹಚ್ಚುದು ಒಳ್ಳೆ ಐಡಿಯಾನ ನಿಮಗ? ಚಲೋ ಐಡಿಯಾನ? ಏನ್ ಮಾತಾಡ್ತೀರಿ ಜಲ್ಜವಕ್ಕಾರ ನೀವ? ಅಯ್ಯ, ನಿನಗೇನಾತ ಸೌಜನ್ಯ, ಇಷ್ಟೋತನ ಎಷ್ಟ್ ಚಂದ ಹೂರಿ ಹೂರಿ ಮತ್ತೇನ್ರಿ ಮತ್ತೇನ್ರಿ ಅಂತ ಕೇಳಾಕತ್ತಿದ್ದಿ, ಏನಾತ ನಿನಗ? ಆ ಇನ್ನ ಏನಾಗಿಲ್ರಿ, ನೆಟಗನ ಅದನಿ. ನಿಮ್ ಮಾತ್ ಕೇಳಿ ಏನಾರ ಆಗುದು ಉಳ್ದತೀಗ. ಏಟರ ಒಟ್ಟ ಬುದ್ಧಿ ಬುಕ್ಕಾಲ ಏನಾರ ಐತಿಲ್ರಿ ನಿಮಗ? ಏನ್ ಮಾತಾಡ್ತೀರಿ ನೀವು? ಆ ಹೆಂಗ್ ಮಾತಾಡ್ತೀರಿ ನೀವು? ಯಾಕ ಸೌಜನ್ಯ, ಏನಾತ್ ನಿನಗ? ಇಷ್ಟೋತನ ಚಲೋನೇ ಇದ್ದಿ, ಈಗೇನಾತ ನಿನಗ? ಒಮ್ಮೆ ನಂಬಿಕಿಲೆ ಒಮ್ಮೆ ನಂಬಿಕಿಲೆ ಏನಾಗಿಲ್ರಿ ಜಲ್ಜವಕ್ಕಾರ. ಹಾ, ನನಗೇನು ಆಗಿನೂ ಇಲ್ಲ, ಚಲೋನ ಅದನ್ ನಾನು. ಕೇಳಾಕತ್ತನ್ ನಾನು ನಿನ್ ತಂಗ ಕೇಳಾಕತ್ತನ್ ಕೇಳಾಕತ್ತನಿ, ಹೇಳಾತೀರಿ ಹೇಳಾತೀರಿ, ಹಂಗ ಬಾಯಿ ನಿಂದ್ರಲಾರ್ದಂಗ ಹೇಳಾಕತ್ತೀರಿ. ಏನ್ ಮಾತಾಡ್ತೀರಿ ನೀವು? ಆ ಅರು ಐತಾ ನಿಮಗ್ ಒಂದಿಟ್ರ ಏನ್ ಮಾತಾಡಕತ್ತೀರ ಅನ್ನೋದು? ಏನಪ್ಪ ಈಕಿಗೆ ಇಟ್ಟೋತನ ಹೂರಿ ಜಲ್ಜವಕ್ಕಾರ ಹಾರಿ ಜಲ್ಜವಕ್ಕಾರ ಕೇಳ್ತಾನಿ ಮಾಡ್ತಾನಿ ಅನ್ನಕತ್ತ ಅನ್ಕೋಂತ ಗೋನಾಡ್ಸಕತ್ತಿದ್ಲ. ಒಮ್ಮಿ ನಂಬಿಕಿಲೆ ಏನಾತ ಈಕಿಗೆ? ಆ ಮಕ ಹಿಂಗ ಮಾಡ್ಕೊಂಡ್ ರೌದ್ರಾವತಾರ ಅಂತ ಹೇಳಲ್ಲ. ಈ ಅತ್ತಿ ಸೊಸ್ತೆರ್ದ ಏನಾರ ಮೆಂಟಲ್ ಫ್ಯಾಮಿಲಿನ ಇವ್ರದು, ಯಾವಾಗ ಹೆಂಗಿರ್ತಾವ ಅಂತ ಹೇಳಕ್ ಬರುದಿಲ್ಲ. ಇಟ್ಟೋತನ ನೆಟ್ಟಗನ ಇದ್ಲು, ಈಗ ನನಗ ದಿಗಲ್ ಹಚ್ಚಿಳ್ ನಡಿ. ಆ ಇದ್ರ ಮಾತಾಡಕತ್ಲ, ಏನಾತ್ವ ಈಕಿಗೆ? ಸೌಜನ್ಯ ಹಂಗಲ್ಲ, ನಾ ಹೇಳು ಕೇಳಿಲ್ಲ ಅಂದಿಟ. ಅಲ್ಲ, ಏನಾತ್ ನಿನಗ ಒಮ್ಮೆ ನಂಬಿಕಿಲೆ ಇಟ್ಟೋತನ ಚಲೋನ ಇದ್ದಿ? ಅಲ್ಲ, ನಾ ಏನ್ ಕೆಟ್ಟದ್ ಹೇಳಾಕತ್ತೇನೆ ನಿನಗ? ಚಲೋದ ಹೇಳಾಕತ್ತನಿ, ಚಲೋ ಆಗೋದ ಹೇಳಾಕತ್ತನಿ. ನೀನ್ ಭವಿಷ್ಯದಾಗ ಚಲೋ ಆಕತ್ತಿದ ನಾ ಹೇಳ್ದಂಗ್ ಕೇಳಿರ ಅದನ್ನ ಹೇಳಾಕತ್ತೇನೆ ನಾನು. ಒಂದಿಟ ಯೋಚನೆ ಮಾಡು, ಒಮ್ಮೆ ನಮ್ ಕಿಲೆ ಸಿಟ್ಟು ಮಾಡ್ಕೊಂಡ್ರೆ ಎದಕ್ ಬರ್ತತಿ? ಅಲ್ಲ, ನಾ ಇಟ್ಟೋತನ ಏನ್ ಹೇಳಿ ನಿನಗ? ನಿನಗ ಒಳ್ಳೇದಾಗುದ ಹೇಳಿ ನಾನು. ನೋಡ್ವಾ ಜನ ಹಿಂಗ ಅಲ್ಲ, ಚಲೋ ಆಗುದು ಹೇಳಿರ ಹೆಂಗ್ ಮಾಡಾಕತ್ತಿ ನೋಡ್ವಾ ನೀನು. ಇಟ್ಟೋತನ ಚಂದಗಿನ ಇದ್ದಿ, ಈಗ ಹೆಂಗ್ ಮಾಡಾಕತ್ತಿ ನೋಡು. ಒಂದು ಚಲೋ ಆಗುದು ಹೇಳ್ಬಾರ್ದು ಬಿಡ ಜನಕ್ಕೀಗ.
ಅಲ್ವಾ ಸೌಜನ್ಯ, ನಾ ಹೇಳು ಕೇಳೊಂದಿಟ್ಟ ನಿನಗ್ ಒಳ್ಳೇದಾಗುದು ಹೇಳಾಕತ್ತೇನ್ಯಾ, ಮತ್ತೇನಿಲ್ವಾ? ನನಗೆ ಎದಕ್ ಬೇಕೇವ ಮಂದಿ ಸುದ್ದಿ, ಹೌದಿಲ್ಲ? ನಿನಗ್ ಒಳ್ಳೇದಾಗ್ಲಿ ಅಂತ ಹೇಳಿ ನಿನಗ್ ಹೇಳಿನ್ವಾ ನಾನು. ಏನ್ ಒಳ್ಳೇದ್ ಹೇಳಾಕತ್ತೀರಿ ನೀವು? ಆ ಜಲ್ಜವಕ್ಕರ ನಿಮಗರ ಅನ್ನಿಸ್ತತೆ ಅದ ನೀವು ಒಳ್ಳೇದ್ ಹೇಳಾಕತ್ತೀರಿ ಅಂತ ಹೇಳಿ. ಅಲ್ರಿ, ನಿಮ್ಗೂ ಬೇಕು ಸೊಸಿ ಅದಾಳ, ಗೊತ್ತಾಗುಲ್ಲ ನಿಮಗ? ಇನ್ನೊಬ್ಬರ ಮನಿಗ್ ಬಂದು ಸೊಸ್ತಾರಿಗೆ ಕಲ್ಸಾಕತ್ತೀರಲ್ಲ, ಏನ್ರಿ ನೀವು ಇದನ್ನ ಮಾಡ್ತೀರೇನ? ನಾನು ಕೇಳಾಕತ್ತನ್ ಕೇಳಾಕತ್ತನ್ ನಿಂತ್ಕೊಂಡು ಏನ್ ಬಾಯ್ ಹಿಡಿಸ್ಲಾರ್ದಂಗ್ ಮಾತಾಡಕತ್ತಾರ ನೋಡ್, ಹಂಗ ಹಂಗಾತ್ ಹಿಂಗಾತ್, ನಿನಗ್ ಹಂಗ್ ಮಾಡ್ತಾಳ ನಿಮ್ಮತ್ತಿ, ಹಿಂಗ್ ಮಾಡ್ತಾಳ ನಿಮ್ಮತ್ತಿ, ಹಾ ಬ್ಯಾರ್ಯಾಗ ಬ್ಯಾರ್ಯಾಗ ಅಂತ ಹೇಳ್ಕೊಡಕತ್ತಾರ ಇವ್ರು. ಅಯ್ಯಯ್ಯ ಬಾರಿ ಬಿಡ, ಆ ನಿನಗ್ ಒಳ್ಳೇದಾಗುದು ಹೇಳಾಕತ್ರ ನೀ ಏನ ನನಗ ಉಲ್ಟಾ ಬಿಡ್ತಿ? ಏನೋ ಪಾಪ ಗಂಡ ಮನೆಗೆ ಹಿಂಗೆಲ್ಲ ಮಾಡಾಕತ್ತಾರ, ಒಳ್ಳೇದಾಗ್ಲಿ ಹುಡುಗಿಗೆ ಅಂತೇಳಿ ಬುದ್ಧಿ ಹೇಳಕ್ ಬಂದ್ರ ನನಗ ಮಾತಾಡ್ತೀಯಲ್ಲ ಇದ್ರ ನೀನು. ಹ್ಞೂ ಇಲ್ ತಡ್ರಿ, ನೀವ್ ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಆ ನೀವೇನೇನ್ ಕೆಟ್ಟ ಕೆಲಸ ಮಾಡಂತೀರಲ್ಲ ಅದನ್ನೆಲ್ಲ ಮಾಡ್ಕೊಂಡು ಬಾಳೆ ಹಾಳು ಮಾಡ್ಕೊತ ನಿಮಗ. ಒಳ್ಳೇದ್ ಹೇಳಾಕತ್ತಾರಂತ ಒಂದರ ಮಾತು ಒಳ್ಳೇದಿತ್ತ ನೀವು ಇಟ್ಟೋತನ ಹೇಳಿದ್ರಾಗ ಒಂದರ ಮಾತಿತ್ತ ನೋಡಾಕತ್ತ ನೋಡಾಕತ್ತ ನಾನು ಬರೇ ಮನಿ ಹಾಳು ಮಾಡುದ ಮನಿ ಹಾಳು ಮಾಡುದ ಮಾತಾಡ್ತೀರಿ. ನೀವ್ ಯಾವಾಗ ನೋಡಿದ್ರಿ ನಮ್ಮ ಮನಿಗ್ ಬಂದ ನಮ್ಮ ಅತ್ತಿ ನನಗೊಂಥರ ಆಕಿ ಸಂಗೀತಾಗೊಂಥರ ಮಾಡೋದನ್ನ? ನಮ್ಗೇನ್ ಮಕ್ಕಳಿಗೆ ನಮ್ಮ ಅತ್ತಿ ಯಾವತ್ತೂ ಹಂಗ್ ಮಾಡೇ ಇಲ್ಲ, ಇಬ್ರು ಒಂದೇ ತರ ನೋಡ್ಕೋತಾರ ನಮ್ಮ ಅತ್ತಿಯಾರ. ಏನೋ ಒಂದೊಂದ್ ಟೈಮ್ನಾಗ ನಾ ಹೆಚ್ಚಿಗೆ ಕೆಲಸ ಮಾಡಿರ್ಬೋದು, ಆಕೆ ಕಡಿಮೆ ಮಾಡಿರ್ಬೋದು, ಇನ್ನೊಂದ್ ಟೈಮ್ನಾಗ ಆಕೆ ಹೆಚ್ಚಿಗೆ ಮಾಡಿರ್ತಾಳೆ, ನಾ ಕಡಿಮೆ ಮಾಡಿರ್ತೀನಿ. ಹಂಗ ಅದ ಕೆಲಸ ಅಂದ ಮೇಲೆ ಏನ್ ಎಲ್ಲರೂ ಹಂಚ್ಕೊಂಡು ಒಂದೇ ತರ ಮಾಡ್ಬೇಕು ಎನಸ್ಕೊಂಡು, ಆಕೆ ನಾಲ್ಕು ಮಾಡಿರ್ ನಾನು ನಾಲ್ಕು ಮಾಡ್ಬೇಕು, ಆಕೆ ಐದ್ ಮಾಡಿರ್ ನಾನು ಐದ ಮಾಡ್ಬೇಕು, ಹಂಗೆಲ್ಲ ಮಾಡಕ್ ಬರುದಿಲ್ರಿ. ಹೆಚ್ಚು ಕಡಿಮೆ ಆಗಿರ್ತತಿ ಮನ್ಯಾಗ ಅಂದ್ಮೇಲೆ. ಹಾ ಅದ ಹೆಂಗ್ ಒಬ್ರಿಗೊಂಥರ ಒಬ್ರಿಗೊಂಥರ ಆಕತ್ರಿ? ನಮ್ಮ ಅತ್ತಿಯಾರೇನ್ ಹಂಗ ಮಾಡಿಲ್ರಿ ಜಲ್ಜವ್ಕರ ನೀವ್ ಹೇಳುವಂಗ. ಅಲ್ರಿ, ಇಷ್ಟು ದೊಡ್ಡಾರಾಗಿರ್ ನೀವು ಎತ್ತ ಮಾತಾಡ್ತೀರಿ ನೀವು, ಹಾ ಇನ್ನೊಬ್ರಿಗೆ ಹೇಳು ಮಾತನ್ರಿ ಇದು? ಇಷ್ಟೊತ್ತನ ಕೇಳಿ ನಾನು ನಿಂತ್ಕೊಂಡು ಒಂದರ ಮಾತು ಚಲೋದಿತ್ತ ನೀವು ಮಾತಾಡಿದ್ರಾಗ ಬರೇ ಜಗಳ ತೆಗಿ ಅದು ನನ್ನ ಇದು ನನ್ನ, ಹಾ ಅತ್ತಿ ಸೊಸ್ತರಿಗೆ ತಂದಿಟ್ಟು ನಡಕ ಮೋಜಾ ನೋಡರ್ ನೀವು. ಅಯ್ಯಯ್ಯ ಬಾರಿ ಮಾತಾಡ್ತಿ ಬಿಡ ನೀನು, ಏನ ನಿನಗ ಒಳ್ಳೇದಾಗ್ಲಂತ ಹೇಳಾಕ್ ಬಂದ್ರೆ ನನಗ ಅಂತೀಯಲ್ಲ, ಹಾ ಎದಕ್ ಬೇಕಾಗೈತೇವ ನಿಮ್ಮ ಮನಿ ಸುದ್ದಿ ಹೇಳಾಕ್ ಬಂದೆಲ್ಲ ನನಗ ಬುದ್ಧಿಲ್ಲ. ಇದೊಂದ್ ಮ್ಯಾಲ ಅಂತೀರಿ, ಹೇಳು ಮಟ ಎಲ್ಲಾ ಹೇಳಿ ಬೆಂಕಿ ಹಚ್ಚು ಮಟ ಎಲ್ಲಾ ಹಚ್ಚಿ ಮತ್ತಿನ್ನಗಡೆ ಮ್ಯಾಲ ಅನ್ನೋದು ಎದಕ್ ಬೇಕಾಗೈತೇವ ನಿಮ್ಮ ಮನಿ ಸುದ್ದಿ, ಮಂದಿ ಒಟ್ಟ ಮಾತಾಡಕ್ ಹೋಗುದಿಲ್ವಾ ಅನ್ನೋದು, ಮಾಡೋದ್ ಮಾಡೋದು ಅದ್ನ ಮಾಡೋದು ಮತ್ತು. ಅಲ್ಲ ನಿಮ್ ನನ್ನ ಮಾತು ಕೇಳ್ತೇನೆ ನಾನು, ನಮ್ಮ ಮನ್ಯಾಗ ನಾವು ಹೆಂಗಾರ ಇರ್ತೀವಿ, ನಿಮಗೆ ಎದಕ್ ಬೇಕ್ರಿ ಅದು ಹೇಳುದಿದ್ರ ಒಂದ್ ನಾಲ್ಕು ಮಾತು ಒಳ್ಳೆ ಹೇಳ್ರಿ, ಬಂದ್ ನಿಂತ ಕುಂತ ಮಾತಾಡ್ಸಿ ಹೋಗ್ರಿ. ಹಾ ಇಂಥವೆಲ್ಲ ಹೇಳಕ್ ಬರಕ್ ಹೋಗ್ಬೇಡ್ರಿ ನೀವು. ಅತ್ತಿ ಕೂಡ ಜಗಳ ತೆಗಿಬೇಕಂತ, ಹೊರೆ ಮಾಡ್ಬಾರ್ದಂತ, ಇದ್ರ ಮಾತಾಡ್ಬೇಕಂತ, ಮತ್ತೆ ಆಸ್ತಿ ಒಳಗ ಭಾಗ ಕೇಳ್ಬೇಕಂತ, ಬ್ಯಾರೆ ಆಗ್ಬೇಕಂತ ನಾವು. ಅಲ್ಲ ನಾವ್ ಏನಾರ ಮಾಡ್ಕೋತೀವಿ, ನಮ್ಮ ಮನಿ ವಿಚಾರ ನಿಮಗೆ ಎದಕ್ ಬೇಕು, ನಿಮಗೆ ಎದಕ್ ಬೇಕ್ರಿ? ಆ ಬಂದ್ ಬಂದ್ ಕೆಟ್ಟ ಬುದ್ಧಿ ಕಲ್ಸಾಕತ್ತೀರೇನ ಇಲ್ಲಿ? ನಾನು ಬೇಕಂತ ಇನ್ನ ಏನೇನ್ ಹೇಳ್ತಾರ ಕೇಳುನ್ ತಡಿ ಅಂತೇಳಿ ಹೂರಿ ಜಲ್ಜವಕಾರ ಹೂರಿ ಜಲ್ಜವಕಾರ ಅಂತ ಹೇಳ್ಕೊಂತ ಹೊಂಟನಿ. ನೀವು ಹಂಗ ಏನ ಬಾಯಿ ನಿಂದ್ರಸ್ಲಾರ್ದಂಗ ಹೇಳಾಕತ್ತೀರಿ. ಹೇಳಿದ್ ಒಂದ ಮಾತ್ರ ಚಲೋ ಐತೆ, ಅಟ್ಟು ಕೆಡಸುವಂತ ಬುದ್ಧಿ ಬರೇ. ಅತ್ತಿ ಸಸ್ತಾರ ಅಂದ್ಮೇಲೆ ಹಂಗ ಇರುವರಿ ಅವು ಜಗಳ, ಒಂದ್ ಜಗಳ ಮಾಡೋದು, ಒಂದ್ ಕೂಡುದು, ನಾವ್ ಒಂದ್ ಅನ್ನೋದು ಅವ್ರ ಒಂದ್ ಅನ್ನೋದು, ಅವ್ರು ನಮ್ಮನ್ ಬೈದು ನಾವ್ ಅವ್ರನ್ನ ಬೈದು ಇರುದರಿ ಅದ. ಹಂಗಂತೇಳಿ ಹುಯಿ ಅಂತೇಳಿ ಜಗಳ ಮಾಡಿ ಹಿರಿಯರ್ನ ಕೂಡ್ಸ್ಬೇಕನ್ರಿ? ಅಲ್ಲ ಬೇಕಂತ ನಮ್ಮ ಅತ್ತಿಯಾರ ಮನ್ಯಾಗಿಲ್ದಾಗ ಬಂದು ನನಗಿಷ್ಟ ಕಲ್ಸಾಕತ್ತೀರಿ ನೀವು, ಬೇಕಂತ ಮಾಡಾಕತ್ತೀರಿಲ್ಲ ಇದನ್ನ? ಹೇಳು ಮಟ ಎಲ್ಲ ಕೆಟ್ಟ ಬುದ್ಧಿ ಹೇಳಿ ಇನ್ನೊಬ್ಬರ ಮನಿ ಹೆಂಗ್ ಮಾಡ್ಲಿ ಹೆಂಗ್ ಹಾಳು ಮಾಡ್ಲಿ ಅಂತ ಹೇಳಿ ಮತ್ತೆ ಮ್ಯಾಲ ಅನ್ನೋದು ನಿನಗ್ ಚಲೋ ಹೇಳಕತ್ತ ನೀವ, ನಾನು ಜೀವ ಮರ ಮರ ಅಂತ ಅನ್ನೋದು. ಮತ್ತೆ ನನ್ ನೋಡಿ ಜೀವ ಮರ ಮರ ಅನ್ನಕ ನನಗೇನಾಗೈತ್ರಿ? ನಮ್ಮ ಅತ್ತಿಯಾರ ಚಂದಾಗನ ಇಟ್ಕೊಂಡಾರ ನನ್ನ, ತಿನ್ನ ಕಡಿಮೆ ಆಗೈತೆ, ಉಣ್ಣ ಕಡಿಮೆ ಆಗೈತೆ, ಎದ ಕಡಿಮೆ ಆಗೈತೆ, ಕೇಳಿದ್ದೆಲ್ಲ ತಂದು ಕೊಡ್ತಾರ ನಮ್ಮ ಅತ್ತಿಯಾರ. ಏನ ಅವಾಗ ಅವಾಗ ಒಂದಿಟ್ಟು ಇದಾಗಿರ್ತೈತಿ, ಜಗಳ ಮಾಡಿರ್ತೇವಿ, ಹಂಗಂತೇಳಿ ನನಗೇನಾಗೈತ್ರಿ ನಿಮಗ್ ಜೀವ ಮರ ಮರ ಅನ್ನಕ?
ಹೌದು, ನಮ್ಗೆ ನಿಗೆ ಹೊರೆ ಬರುದಿಲ್ಲ ಹಂಗಂತೇಳಿ ಆಕೆ ನೀನ್ ಖಾಲಿ ಕುಂದ್ರಸಿಲ್ರಿ ನಮ್ಮ ಅತ್ತಿಯಾರ. ಆಕೆ ಎಟ್ಟ ಕಲತ್ ಬಂದ್ರು ಆಕೆ ನೀನು ಖಾಲಿ ಕುಂದ್ರಸಿಲ್ಲ. ನನ್ನ ಸರಿನ ಆಕಿನ್ ಕೆಲಸ ಮಾಡಿಸ್ತಾರ. ಆಕಿಗ್ ಬರ್ಲಿಲ್ಲ ಅಂದ್ರು ಹೇಳ್ಕೊಡುವ ನೀ ಅಂತೇಳಿ ಹೇಳ್ಸಿಸ್ತಾರ. ಆಕಿಗೂ ಕಲಿಯಾಕ ಬಿಟ್ಟಾರ. ಈಗ ಆಕಿ ಹಂಗ ಕಲ್ಕೋಕತ್ತಾಳು, ಕಲ್ಕೊಂಡಿಂದ ಇಬ್ರು ಕೂಡ ಮಾಡ್ತೀವಿ. ಈಗ ಒಂದಿಟೇನ ಜಾಸ್ತಿ ಆಕತಿ. ಆಕೆ ಬರೋಕ್ಕಿಂತ ಮೊದ್ಲ ನಾನು ಮಾಡ್ತಿದ್ನಿಲ್ಲ ಎಲ್ಲಾನು ಹೊರೆ. ಈಗ ಮತ್ತೆ ಆಕೆ ಬಂದಿನ ಕಡಿಮೆ ಆಗೈತೆ ನನಗೆ ಹೊರೆ. ಹಂಗ ಯೋಚನೆ ಮಾಡ್ತೇನ್ರಿ ನಾನು. ನಿಮ್ಮಂಗೇನಾರ ಯೋಚನೆ ಮಾಡಿದ್ದೆ ಅಂದ್ರೆ ಯಾವಾಗ ಬೇರೆಕಿದ್ವಿ, ಯಾವಾಗ ಹೊಡಿತಿತ್ತು ನಮ್ಮ ಮನಿ. ನಮಗೇನ್ ಕಡಿಮೆ ಮಾಡ್ಯಾರಿ ನಮ್ಮ ಅತ್ತಿ ಮಾವ? ಇಷ್ಟಕೊಂಡ ಗಳಿಸಿಟ್ಟಾರ, ಇಷ್ಟು ದೊಡ್ಡ ಮನಿ ಐತಿ, ಅವ್ರೇನ್ ಹಾಳು ಮಾಡಿಲ್ರಿ. ಹೇಳಕ್ ಬಂದಾರ ಇಲ್ಲಿ ಬ್ಯಾರೆ ಆಗು, ಆಸ್ತಿ ಪಾಲ್ ತಗೋ, ನಿಮ್ಮತ್ತಿ ಹಂಗನ್ನು ನಿಮ್ಮತ್ತಿ ಹಿಂಗನ್ನು ಅಂತೇಳಿ. ನಾವೇನಾರ ಮಾಡ್ತೇವ್ರಿ ಅತ್ತಿ ಸುಸ್ತ್ಯಾರ? ನಿಮಗೆ ಎದಕ್ ಬೇಕು? ಆ ನೀವು ಮೂರನೇದಾರಾಗ ಎದಕ್ ಕಲ್ಸಾಕ್ ಬರ್ತೀರಿ ನಮಗ? ಮತ್ ಮ್ಯಾಲ ಹೆಣ್ಮಗಳು ಹೆಣ್ಮಗಳು ನೋಡ್ದಂಗ ಆಕತ್ ನಿನ್ನ, ಅದಕ್ಕೆ ಹೇಳಕ್ ಬಂದನಿ ಅಂತೀರಿ. ಹೆಣ್ಮಗಳು ಹಿಂಗ ಮಾಡ್ತೀರೇನ ನೀವು? ಆ, ಅಲ್ಲಿ ಹೋಗಿ ಕಲಿಸಿ ಬಾಳೆ ಹಾಳು ಮಾಡ್ತೀರೇನ ಆಕಿದೆ? ಗಂಡ ಮನ್ಯಾಗ ಚಂದಾಗಿ ಅದಾಳಂದ್ರ ಚಂದಾಗಿ ಇರಾಕ್ ಬಿಡ್ಬೇಕು. ಹಿಂಗ ಕೆಟ್ಟದ್ ಹೇಳಿ ಇನ್ನೊಬ್ಬರ ಮನಿ ಹಾಳು ಮಾಡಕ್ ನೋಡ್ಬಾರ್ದು. ಅಯ್ಯಯ್ಯ, ಹೌದ್ ಬಿಡ್ವಾ, ನಿನಗ್ ಬುದ್ಧಿ ಹೇಳಕ್ ಬಂದಲ್ಲ, ನನಗ ಬುದ್ಧಿಲ್ಲ. ತನ್ನಗ ನನ್ನ ಪಾಡಿಗೆ ನಾ ಇರ್ಬೇಕಿತ್ತು. ಏನೋ ಒಳ್ಳೇದಾಗ್ಲ ಅಂತ ಹೇಳಕ್ ಬಂದ್ರೆ ನನಗ ಅನ್ನಕತ್ತಿ ಅನ್ನೋ ಮಾತ ಇದು. ಮತ್ತ ನನಗ ಬುದ್ಧಿಲ್ಲ. ಏನ್ ಒಳ್ಳೇದ್ ಹೇಳಕತ್ತೀರಿ ನೀವು? ಬುದ್ಧಿ ಇಲ್ರಿ ಮತ್ ನಿಮಗ. ಇಂಥ ಬುದ್ಧಿ ಒಳ್ಳೇದಲ್ರಿ ಅದ. ಇಂಥದ್ ಮಾಡೋದಕ್ಕ ಕಾಂತತ್ರಿ ನಮ್ಮ ಅತ್ತಿಯಾರ ನಮ್ಮ ಅತ್ತಿಯಾರ ಗೆಳತ್ಯಾರ ನಿಮಗ್ ಸೇರುದಿಲ್ಲ ಅನ್ನೋದು. ಹಾ, ಚಲೋ ಮಾಡ್ತಾರ್ರಿ ಅವ್ರ. ಮತ್ತೆ ನೀವ್ ಹಿಂಗೆಲ್ಲಾರ್ಗಿ ಚಾಡ ಹೇಳ್ಕೊಂತ ಕೆಟ್ಟ ಬುದ್ಧಿ ಹೇಳ್ಕೊಂತ ಅಡ್ಡಾಡಾರ, ಮತ್ ನಿಮ್ಮನ್ನ ಯಾರು ಸೇರಿಸ್ಕೋಬೇಕ್ರಿ? ಈಗ ನಮ್ಮ ಅತ್ತಿಯಾರ ಮನ್ಯಾಗಿಲ್ರಿ. ಹಾ, ಪುಣ್ಯ ನಿಮ್ದು. ನಮ್ಮ ಅತ್ತಿಯಾರ ಇದ್ದಾಗ ಏನಾರ ಹಿಂಗ್ ಹೇಳಿದ್ರಿ ಅಂದ್ರೆ ಮಾಡ್ತಿದ್ರು ನಿಮ್ಮನ್ನ. ಅಷ್ಟಕ್ಕೂ ನಿಮಗ ಹೇಳ್ದಾರೆ ಯಾರೀ ದೊಡ್ಡ ಸೊಸಿಗೆ ಒಂಥರ ಮಾಡ್ತಾರು, ಸಣ್ಣ ಸೊಸಿಗೆ ಒಂಥರ ಮಾಡ್ತಾರ ನಮ್ಮ ಅತ್ತಿಯಾರ ಅಂತೇಳಿ. ನೀವೇನ್ ನೋಡಕ್ ಬಂದಿದ್ರೆ ನಮ್ಮ ಮನೆಗೆ? ಹಾ, ಹೆಂಗ್ ಹೆಂಗ್ ಮಾಡ್ತಾರೋ, ಏನೇನ್ ಮಾಡ್ತಾರೋ ಇವ್ರ ಮನ್ಯಾಗ ಅಂತೇಳಿ. ಒಟ್ ಏನಾರ ಒಂದ್ ಹಾ ಯಾರಾರ ಚಲೋ ಅದಾರಪ್ಪ ಅಂದ್ರೆ ಅವ್ರ ಮನಿ ಹಾಳ್ ಮಾಡ್ಬೇಕು, ಅವ್ರ ಮನ್ಯಾಗ ಜಗಳ ಹಚ್ಬೇಕು, ಜಗಳ ಹಚ್ಚಿ ನಕ್ಕೊಂತ ನೋಡ್ಕೊಂತ ನಿಂದಿರ್ಬೇಕು ಅನ್ನೋದು ನಿಮ್ದ. ಈಗ ನನ್ನ ಕಲಿಸಿ ಕೆಟ್ಟ ಬುದ್ಧಿ ಹಾ ಕೆಟ್ಟದ್ ಮಾಡಂತ ಹೇಳಿ ನಿಮ್ಮ ಅತ್ತೆ ಕೂಡ ಜಗಳ ತೆಗಿ ಅಂತ ಹೇಳಿ ನಾ ಜಗಳ ತೆಗ್ದಾಗ ನೋಡ್ಕೊಂತ ನಕ್ಕೊಂತ ನಿಂದ್ರ ನೀವು. ಅಲ್ಲ, ನಿಮ್ಗೊಂದ್ ಮಾತು ಕೇಳ್ತೇನೆ ನಾನು. ನಿಮ್ಗೂ ಒಬ್ಬಾಕಿ ಸೊಸಿ ಅದಾಳ. ಹಾ, ನಿಮಗೊಂದು ಮದುವೆ ಆಗೈತಿ, ಸೊಸಿ ಬಂದಾಳ ಮನಿಗೆ. ಯಾರಾರ ಬಂದ ನಿಮ್ ಸೊಸಿಗೆ ಹಿಂಗ್ ಕಲಿಸಿರ ಸುಮ್ಮನೆ ಇರ್ತೀರೇನ ನೀವು? ನಿಮ್ಮ ಅತ್ತಿ ಕೂಡ ಜಗಳ ತೆಗಿ, ಆ ಮನಿ ಬಿಟ್ಟು ಹೋಗು, ನಿನ್ ಗಂಡನ್ ಕರ್ಕೊಂಡು ನಿಮ್ಮ ಅತ್ತಿ ಕೂಡ ಇರ್ಬೇಡ, ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಯಾರಾರ ಕಲ್ಸಿರ ಸುಮ್ಮನೆ ಇರ್ತೀರೇನ್ರಿ ಜಲ್ಜವಕ್ಕಾರ ನೀವು? ಹೇಳ್ರಿ ನೀವು. ಯಾರಾರ ಪ್ಯಾಪ್ಯಾ ಮಾಡು ಸುಸ್ತಾರಿದ್ರಂದ್ರ ಕಲ್ಸಾರ ಬಿಡ್ರಿ ನೀವು. ಹಾ, ಕಲ್ಕೊಂಡಾಕಿ ಅತ್ತಿ ಕೂಡ ಹುಯಿ ಅಂತೇಳಿ ಜಗಳ ಮಾಡಿ ಮನ್ಯಾಗ ಗದ್ಲ ಎಬ್ಬಿಸ್ಬೇಕು ನೋಡು, ಹಂಗ ಮಾಡಾರ ನೀವು. ಮಂದಿಗೆ ಚಾಡ ಹೇಳ್ತಾರು, ಆ ಚಾಡ ಹೇಳ್ಕೊಂತ ಅಡ್ಡಾಡ್ತಾರು, ಹಂಗ್ ಮಾಡ್ತಾರು ಹಿಂಗ್ ಮಾಡ್ತಾರು ಅಂತೀರಿ ನೀವು. ನೀವ ಅದನ್ನ ಮಾಡ್ತೀರಿ. ಮೊದ್ಲ ನಿಮ್ದು ನೋಡ್ಕೊರಿ, ಆಮೇಲೆ ಮಂದಿಗನ್ರಿ ನೀವು. ಅಲ್ಲ, ನಮ್ಮ ಮನಿ ಸುದ್ದಿ ತಗೊಂಡ್ ನೀವೇನ್ ಮಾಡ್ತೀರಿ? ಮ- ಅಂತೀರದನ್ ಬಾಯ್ಲೆ ಮಂದಿ ಮನಿ ಸುದ್ದಿ ನನಗೆ ಎದಕ್ ಬೇಕು ಅಂತೇಳಿ. ಮತ್ತು ಮಂದಿ ಮನಿ ಸುದ್ದಿ ಬೇಕು, ಅವ್ರ ಮನ್ಯಾಗ ಏನಾಗತತಿ, ಅವ್ರನ್ನ ಹೆಂಗ್ ಹಾಳ್ ಮಾಡ್ಲೆ, ಅವ್ರ ಮನ್ಯಾಗ ಹೆಂಗ್ ಗದ್ಲ ಹಚ್ಚಲಿ ಅಂತ ಯೋಚನೆ ಮಾಡ್ತಿರ್ತೀರಿ. ಅಯ್ಯಯ್ಯ, ಬಾರಿ ಮಾತಾಡ್ತಿ ಬಿಡ್ವಾ ನೀನು. ನಾ ಏನ ಚಲೋದಾಗ್ಲ ಅಂತ ಹೇಳಕ್ ಬಂದ್ರೆ ನನಗ ಹೊಳ್ ಬೀಳಾಕತ್ತಲ್ಲ. ಇಟ್ಟೋತನ ನಿಂತ್ಕೊಂಡ್ ಕೇಳಿದಲ್ ಮತ್ ನೀನು. ಹಾ, ಬೇಕಂತ ಕೇಳಿನ್ರಿ ನಾನು ನಿಂತ್ಕೊಂಡು. ಇನ್ನ ಏನೇನ್ ಹೇಳ್ತಾರ, ಇನ್ನ ಎಂತ ಮನಿ ಹಾಳ ಐಡಿಯಾಗಳು ಹೇಳ್ತಾರ, ಏನೇನೈತೆ ಇವ್ರ ಮನಸ್ನ್ಯಾಗ ನಮ್ಮ ಮನಿ ಬಗ್ಗೆ ಅಂತೇಳಿ ಕೇಳ ಕೇಳಾಕತ್ತ ನಾನು. ಹೇಳಿದ್ರಲ್ಲ ಹಂಗ ಬಾಯ್ ಹಿಡಿಸ್ಲಾರ್ದಂಗ ಹೇಳಿದ್ರಿ. ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ಇಲ್ದಾಗ ಬಂದಿರಿ, ಏನ ಉಳ್ಕೊಂಡ್ರಿ ನೀವು. ನಮ್ಮ ಅತ್ತಿ ಇದ್ದಾಗ ಏನಾರ ಹೇಳಿದ್ರಿ ಅಂದ್ರ ನಮ್ಮ ಅತ್ತಿನ ಮಾಡಿ ಕಳಿಸ್ತಿದ್ರಿ ನಿಮ್ಮನ್ನ. ಏನ್ ಮಾಡ್ಬೇಕಲ್ಲ ಅದನ್ನ ಮಾಡಿ ಕಳಿಸ್ತಿದ್ರ. ಹೋಗಿದ್ ನಮ್ಮ ಅತ್ತಿ ಮುಂದೆ ಹೇಳಿದ್ನಿ ಅಂದ್ರೆ ನಿಮ್ಮ ಮನೆಗೆ ಬರ್ತಾರ ಜಗಳಕ್ಕ. ಹಾ, ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ಅವ್ರಿಗೆ, ಅದನ್ನ ಮಾಡ್ತಾರ. ಅಲ್ರಿ, ಎತ್ತಾಗಿಟ್ಟಿರಿ ನೀವು ಬುದ್ಧಿ. ನೀವು ಒಬ್ರು ಅತ್ತಿಯಾಗಿರಿ, ಗೊತ್ತಾಗಲ್ಲ ನಿಮಗೆ ಸಸ್ತಾರ್ಗೆ ಹೆಂಗೆ ಹೆಂಗ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತೇಳಿ. ನಿಮಗೆ ಎದಕ್ ಬೇಕು ಇನ್ನೊಬ್ಬರ ಮನೆ ವಿಷಯ? ಅವ್ರ ಏನಾರ ಮಾಡ್ಕೋತಾರ, ಅವ್ರು ಚಂದಾಗರೆ ಇರ್ತಾರು, ಜಗಳ ಮಾಡ್ಕೊಂತಾರ ಇರ್ತಾರ. ನಿಮಗೆ ಎದಕ್ ಬೇಕು? ನಿಮ್ಮ ಮನೆದಾಗ ನೋಡ್ಕೊಂಡು ನೀವ್ ಇರ್ಬೇಕು. ಹೇಳಾಕ್ ಬಂದಾರ ಇಲ್ಲಿ ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ. ಇಂಥದೆಲ್ಲ ಹೇಳೋದಾದ್ರೆ ನಮ್ಮ ಮನೆ ಕಡೆ ಬರಾಕ್ ಹೋಗ್ಬೇಡ್ರಿ ನೀವು. ಅಯ್ಯಯ್ಯ, ಆತ್ ಬಿಡೇವ, ಇಲ್ಲಿ ಯಾರು ಬರ್ತಾರ ನಿಮ್ಮ ಮನೆ ಕಡೆ? ನಾ ಎದಕ್ ಬರಾಕ್ ಹೋಗ್ಲಿ? ಏನ ಪಾಪ ಅಂತೇಳಿ ಚಲೋದ್ ಹೇಳಾಕ್ ಬಂದ್ರೆ ಹಿಂಗ ನೋಡ್ ಜನ. ಅದಕ್ಕ ಅನ್ನೋದು ಈಗ ಒಳ್ಳೆಯರಿಗೆ ಕಾಲಿಲ್ಲ ಅಂತೇಳಿ. ಹೆಂಗಾರ ಇರೋ ಗತಿ ಸುಸ್ತ್ಯಾರ, ನನಗೆ ಎದಕ್ ಬೇಕಾಗೈತಿ ನಿಮ್ಮ ಮನೆ ಸುದ್ದಿ ತಗೊಂಡು? ನಂದ ನನಗ ರಗಡ. ಏನ ಚಲೋದಾಗ್ಲ ಅಂತ ಹೇಳಕ್ ಬಂದ್ರೆ ಚಲೋನ ಮಾಡಿದೆ ನೀನು. ನನಗ ಮಾತಾಡ್ತಿ ಹಂಗ ಬಾಯಿಗೆ ಬಂದಂಗ.
ಹ್ಮ್ ಹೇಳಾಕ್ ಬಂದಾಳ ನಮ್ಮ ಅತ್ತಿ ಹಂಗ ನಮ್ಮ ಅತ್ತಿ ಹಿಂಗ ಅಂತೇಳಿ. ನೋಡ್ತಾನೆ ನಾನು ಎಷ್ಟು ದಿನ ಇರ್ತತೆ ಅಂತೇಳಿ. ಈ ಅತ್ತಿ ಸೊಸ್ತ್ಯರ ಪ್ರೀತಿ ಬಾಂಧವ್ಯ ವಾತ್ಸಲ್ಯ. ಅತ್ತಿ ಅತ್ತಿನ ಸೊಸಿ ಸೊಸಿನ ನೋಡ್ತಾನೆ ನಾನು ಎಷ್ಟು ದಿನ ಹಿಂಗ ಇರ್ತೀಯ ನೀನು ಅಂತೇಳಿ. ಏನೋ ಚಲೋದಾಗ್ಲ ಅಂತ ಹೇಳಾಕ್ ಬಂದ್ರ ಏನಿಕೆ ಶಾನ್ಯಾಕ್ ನೆನ್ನಾರಂಗ ನನಗ ಬಾಯಿಗೆ ಬಂದಂಗ ಮಾತಾಡಕತ್ತ. ಹೊಕ್ಕನ್ ಹೋಗು, ನೀನ್ ಮನಿಗೆ ಯಾವ್ಯಾಕ್ ಬರ್ತಾ? ಎಷ್ಟಿರ್ಬಾರ್ದು ಇವ್ರದು. ಆ ಹೇಳುದೆಲ್ಲ ಹೇಳಿ ಮತ್ತೆ ಹೆಂಗ್ ಮಾತಾಡೋಕಾರ ನೋಡ್ ನನಗ. ನಮ್ಮ ಅತ್ತಿ ಮುಂದೆ ಹೇಳಿನಂದ್ರ ಮನೆಗೆ ಹೊಕ್ಕಾರ ಜಗಳಕ್ಕ. ಹೋಗ್ಲಿ ಬಿಡು ಪಾಪ ಅಂತೇಳಿ ಬಿಡುದು ಇವ್ರನ್ನ. ಮಾತಾಡೋ ಮಟ್ಟ ಬಾಯಿ ತುಂಬಾ ಮಾತಾಡ್ತಾರ, ಎಲ್ಲ ಕೆಟ್ಟ ಬುದ್ಧಿ ಹೇಳ್ತಾರ, ಕೆಡಕಾಗುದಿಲ್ಲ. ಮತ್ತ ಮೇಲೆ ನನಗೆ ಎದಕ್ ಬೇಕೇವ ಮಂದಿ ಸುದ್ದಿ, ಮಂದಿದು ಕೆಡ್ಸಾಕ್ ಹೋಗುದಿಲ್ವಾ ನಾನು? ಏನ ನಾಲ್ಕು ಮಾತು ಒಳ್ಳೆ ಹೇಳ್ತಾನಿ, ತಿಳಿದಾಕದನಿ ತಿಳಿದಿದ್ದು ಹೇಳ್ತಾನ ಅಂತೇಳಿ ಮ್ಯಾಲ ನಾಟಕದ. ಮಕ ನೋಡಿದ್ರ ಮಕ ಸೊಟ್ಟ ಮಕ ಮಾಡ್ಕೊಂಡು ತಮ್ಮ ತಮಗ್ ಗೊತ್ತಿಲ್ಲ ಮಂದಿಗೆ ಹೇಳಕ್ ಬರ್ತಾರ. ಎಷ್ಟೈತ್ ನೋಡಕಿದ್ ಪಾರಕ್ಕನ್ ಸೊಸಿದು, ಎಷ್ಟು ಸೊಕ್ಕಿಲೆ ಮಾತಾಡ್ತಾಳ ನನಗ. ಏನ ಪಾಪ ಅಂತೇಳಿ ಚಲೋದಾಗೋದು ಹೇಳಕ್ ಹೋದ್ನೆಲ್ಲ ನನಗ ಬುದ್ಧಿಲ್ಲ, ಆಕಿ ಕೈಲಿ ಮಾತಾಡ್ಸ್ಕೊಂಡ್ ಬರುದಾತ. ಅದಕ್ಕ ಅನ್ನೋದು ಈಗಿನ ಕಾಲದಾಗ ಬುದ್ಧಿ ಮಾತು ಹೇಳಕ್ ಹೋಗ್ಬಾರ್ದಂತೇಳಿ. ಏನಾರ ಹೇಳಿದ್ರೆ ನಮ್ಮ ಮೇಲೆ ಬರ್ತಾವು. ಇವಕ್ಕೇನ್ ಬುದ್ಧಿ ಐತೆ ಏನೈತೆ ಇವಕ್ಕ? ಮಾತಾಡಿ ಮಾತಾಡ್ಲಿಕ್ಕಿ ಎಟ್ ಮಾತಾಡಿಳಲ್ಲ ನನಗ ನೆನಪಿಟ್ಕೋತಾನಿ. ಹಾ ಈಕಿ ಕಲ್ಕೊಲಿಕ್ಕೇನು ಇನ್ನೊಬ್ಬ ಸುಸಿ ಅದಾಳಲ್ಲ ಸಣ್ಣಾಕಿ, ಆಕಿ ಕಲಿಸ್ತಾನಿ. ಏನೋ ಚಲೋದಾಗ್ಲಂತ ಹೇಳಕ್ ಹೋದ್ರ ನನಗ ಬಾಯಿ ಬಂದಂಗ ಮಾತಾಡ್ತಾಳಿಕಿ. ಮಾಡ್ತಾನಿಕಿನ. ಹಾ ಈಕಿ ಸಣ್ಣಕ್ಕೆ ಅದಾಳಲ್ಲ ಆಕಿ ಸಂಗೀತ, ಆಕಿ ಕಲಿಸ್ತಾನಿ. ಆಕೆ ಅಂತೂ ಕಲ್ಕೋಂಗದ ಅದಾಳು, ಆಕಿ ಕಲಿಸಿ ಹಚ್ತಾನಿ ಇವ್ರ ಮನ್ಯಾಗ ಜಗಳ. ನನಗ ಮಾತಾಡ್ತೀಯಲ್ಲ ನೀ ಸೋಗ್ಲಾಡಿ ಮಾಡ್ತಾನ ನಿನ್ನ. ನಿಮ್ಮ ಮನ್ಯಾಗ ಜಗಳ ಹಚ್ಚಲಿಲ್ಲ ಅಂದ್ರ ನೋಡು ನನ್ನ ಹೆಸರು ಜಲಜನ ಅಲ್ಲ. ಏನಾತ ಜಲ್ಜವ ಹಂಗ್ಯಾಕ್ ಮಕ ಮಾಡ್ಕೊಂಡ್ ನಿಂತಿ? ಏನಾತ, ಯಾರ್ ಕೂಡ ಜಗಳ ತೆಗೆದ್ ಬಂದಿ? ಯಾಕ್ಲೆ ಹೆಂಗೈತ್ ಮೈಯಾಗ? ಆ ನಾ ಯಾರ್ ಕೂಡ ಜಗಳ ತೆಗ್ಯಾಕ್ ಹೋಗ್ಲಿ? ಅದನ್ನ ಮಾಡಿ ಏನ ಕೆಲಸ ನನಗ? ಮತ್ತೇನ್ ಹಾರೆ ದಗದ ಏನು ಇಲ್ಲ ನೋಡಗ ನನಗ ಜಗಳ ತೆಗಿದ್ ಒಂದೈತನ? ಓ ಓ ಓ ಒಪ್ಪ, ಯಾಕ ಹಂಗ್ಯಾಕ್ ಮಾತಾಡಕತ್ತಿ? ಅಲ್ಲ ಹಂಗ ಅನ್ನಿ ನಾನು ಮಕ ಹಿಂಗ ಸೊಟ್ಟಗ ಮಾಡ್ಕೊಂಡು ಉಬ್ಬಿಸ್ಕೊಂಡ್ ಬಂದಿಲ್ಲ, ಅದಕ್ಕೆ ಕೇಳಿ ನೀ ಯಾವ್ದಾರ ಕೂಡ ಜಗಳ ಮಾಡಿ ಬಂದಾಳ ಅಂತೇಳಿ. ನೀ ಏನ್ ಮೈ ಮೇಲೆ ಬರ್ತೀಯಲ್ಲ? ಯಾಕ್ಲೆ ಬಿಡಾಡಿ ನನ್ ಮಕಕ್ಕೆ ಏನಾಗೈತಿ? ಆ, ನೀ ಬಾ ಚಂದೋಳಿ ಚಲಿವಿ, ರಂಬಿ ಊರ್ವಶಿ ನಿನ್ ಮುಂದೆ ಏನು ಅಲ್ಲ ಅಲ್ಲರು ಬಾ ಚಂದೋಳಿ ಚಲಿಯದಿ ನೀನು. ನಿನ್ ಮಕ ನೆಟ್ಟಾಗ ಇರಾಕ ನನ್ನ ಮಕಕ್ಕ ಸೊಟ್ಟಂತಿ. ಹೋಗ್ಲಿ ಬಿಡು, ಈಕಿನ್ ಎದಕ್ಕ ಕೆದರ್ಕಿ ಅಂತ ತೆಗಿದಿಕ್ಕಿ ಕೂಡ ಯಾವಕ್ಕೆ ಏನ ಅಂದ್ ಕಳ್ಸಾಳಿಕಿಗೆ ಯಾರ ಬೇಸಿಗೆ ಜಗಳ ಮಾಡಿ ಬರೋಬ್ಬರಿ ಅಂದ ಕಳ್ಸಾಳಿಕಿಗೆ ಅದಕ್ಕ ಹಿಂಗ್ ಮಾಡ್ಯಾಳಿಕ್ ಮಕ. ಅದಕ್ಕ ಹಿಂಗ ನಾಯಿ ಗುರ್ರ ಹಂಗ ಮೈ ಮೇಲೆ ಬರಕತ್ತಾಳ ಓ ಓ ಓ ಅಂತೇಳಿ. ನಮಗೆ ಎದಕ್ ಬೇಕಾಗೈತಿ ಹುಚ್ಚು ನಾಯಿ ಎಬ್ಬಿಸಿ ಮೈ ತುಂಬ ಕಡ್ಸ್ಕೊಳ್ಳೋದು? ಏನ್ ಲೇ ಬಿಡಾಡಿ ಒಬ್ಬ ಬೇಕೆ ಗೊಣಗಾಕತ್ತಿಯಲ್ಲ, ಏನನ್ನು ಚಂದಾಗಿ ಹೇಳು ಜೋರಿಗೆ. ಆ ಏನಿಲ್ವಾ, ಏನಂದಿಲ್ಲ ಏನಂದಿಲ್ಲ ತಗೋ ನಾನು. ಅದೇ ನಿನ್ನಂತಕ ಬರಾಕತ್ತಿದ್ ನಾನು. ಅದ ರೊಕ್ಕ ತುಂಬುದಿತ್ತಲ್ಲ ಗುಂಪಿಂದ, ಹಾ ಮೂರ್ ತಿಂಗಳು ತುಂಬೇವಿ, ಈಗ ನಾಲ್ಕನೇ ತಿಂಗಳು ತುಂಬಕ್. ಎಲ್ಲಾರು ಕೊಟ್ಟಾರ, ನಿನ್ ಪಾಲಿಂದ ಅಟ್ಟ ಕೊಟ್ಟಿಲ್ ನೋಡು ಲೋನ್ ತಗೊಂಡಿದ್ದ. ಯಾ ಲೋನ್? ನಾ ತಗೊಂಡಿಲ್ಲ, ನಾ ಎದಕ್ ಕೊಡ್ಲಿ? ಅಲ್ಲ ನೀ ತಗೊಂಡಿಲ್ ಕರೆ, ನಿನ್ ಹೆಸರ್ಲೆ ರತ್ನ ಕೊಡ್ಸಿಯಲ್ಲ, ಆಕಿ ತುಂಬಿಲ್ ನೋಡು. ಹಾ ಎಂಟು ದಿನ ಆಗಾಕ್ ಬಂತದ, ಇನ್ನ ಕೊಟ್ಟೆ ಇಲ್ಲಕಿ. ಅದಕ್ಕ ನಿನಗ ಕೇಳ ಅಂತೇಳಿ ಹೇಳಾಕ್ ಬಂದಿದ್ನಿ. ಎರಡ್ ತಿಂಗಳು ಚಂದಾಗೆ ತುಂಬಿದಂಗ ಮಾಡಿಳು, ಮೂರನೇ ತಿಂಗಳು ಅಟ್ರು ಕೂಡ ರೊಕ್ಕ ಹಾಕಿ ತುಂಬೇವಿ ಆಕಿದ. ಈಗ ನಾಲ್ಕನೇ ತಿಂಗಳು ಕೊಡವಾಳ ನೋಡಕಿ. ಅದಕ್ಕ ಒಂದಿಟ್ಟು ಅಕಿ ಮನ ಅಕಿ ಮನಿ ಮಠ ಹೋಗಿ ಕೇಳಿ ಬಾ ಅಂತ ನಿನಗೆ ಹೇಳಾಕ್ ಬಂದಿದ್ನಿ. ಯಾಕ ನಾ ಯಾಕೆ ಹೋಗ್ಬೇಕು ಅಕ್ಕಿ ಮನಿಗೆ? ನಾನು ವಸೂಲಿ ಮಾಡಕೇನ? ಬೇಕಂದ್ರ ಹೋಗ್ರಿ ನೀವ. ಬಿಡಾಡ್ಯಾರ ಅವತ್ ಕೊಡು ಮುಂದೆ ಹೇಳಿನಿಲ್ಲ, ನಾ ಯಾರಿಗೆ ಕೊಡುದಲ್ವಾ ನನ್ನ ಪಾಲಿಂದ ಅಂತೇಳಿ. ನೀವ ಕೊಡಿಸ್ತಾರ ಕೊಡು ಕೊಡು ಅಂತೇಳಿ. ಏನೋ ಅರ್ಜೆಂಟ್ ಐತಕಿಗೆ ತ್ರಾಸ ಐತಿ ಕೊಡು ಅಂತೇಳಿ ಕೊಡಿಸಿ ಈಗ ಮತ್ತೆ ನನಗ್ ಬರ್ರಿ ಎಲ್ಲಾರು. ಅಯ್ಯವ್ವ ಹುಚ್ಚನಾಯ್ ಕಚ್ಚಿದಂಗ ಹಂಗ್ಯಾಕ್ ಮಾಡ್ತೀಯ? ಅಲ್ಲ ಹೇಳಾಕ್ ಬಂದೀವಿ, ಒಂದ್ ಮಾತು ಹೋಗಿ ಕೇಳಲ್ಲ ಏನಕತಿ? ಆಮೇಲೆ ನೋಡು ನಟು ಕೂಡ ಹೋಗಾಕ್ ಬರ್ತತಿ. ನಿನ್ ಪಾಲಿಂದ ನಿನ್ ಹೆಸರ್ಲೆ ಐತಿ ಅದು ಲೋನ್, ಹೋಗಿ ಹೇಳು ಹಿಂಗವಾ ನನ್ನ ಹೆಸರ್ಲೆ ಐತಿ ತುಂಬು ಮತ್ತಂತೇಳಿ. ಆಕೆ ಏನಂತಾಳ ನೋಡುನು, ಆಮೇಲೆ ನೋಡಾಕ್ ಬರ್ತತಿ ಏನಿದ್ದಿದ್ದು. ಆಗ ಬಿಡಾಡ್ಯಾರ ಹೋಗ್ರಿ, ಕೊಡು ಮುಂದೆ ಹೇಳಿನಿಲ್ಲ ನಾನು, ನನ್ನ ಪಾಲಿಂದ ಯಾರಿಗೂ ಕೊಡಬೇಡ್ರಿ ಹೊಳ್ಳಿ ಹೋಗ್ಲಿ ರೊಕ್ಕ ಅಂತೇಳಿ. ನಾಟಕ ಮಾಡ್ಕೊಂಡ್ ಅಟ್ರು ಕೂಡ ಕೊಡ್ಸಿದ್ರಿ ಈಗ ಮತ್ತೆ ನನಗ್ ಬರ್ರಿ, ನನಗೇನಾಗುದಿಲ್ಲ. ಬೇಕಂದ್ರೆ ಹೋಗಿ ಕೇಳೋಗ್ರಿ ರೊಕ್ಕ ಬೇಕಂದ್ರ, ಇಲ್ಲಾಂದ್ರೆ ಏನ್ ಮಾಡ್ತೀರಾ ಮಾಡೋಗ್ರಿ, ನನಗಂತೂ ಆಗುದಿಲ್ಲ.
ಅಯ್ಯಯ್ಯ, ಏನಾಗೈತೆ ಇದಕ್ಕ? ಹುಚ್ಚನಾಯಿ ಕಚ್ಚದಂಗ್ ಮಾಡ್ತದ ನೋಡು. ಅಲ್ಲ, ನಾಯಿಗೆ ಕಡಿತಾನೆ ಇದಕ್ಕ ಹುಚ್ಚಿಗೆ ಚಿಡಿತ? ಏನ್ ಮಾತ್ ಮಾತಿಂದ ಬಾಯನ್ ಮಾತ್ ಬಾಯಾಗದವು. ನನಗಾಗುದಿಲ್ಲ ಮಾಡುದಿಲ್ಲ ಅಂತ ಹೋಗೇ ಬಿಟ್ಲ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.